ಯಾವುದೇ ಚಾರಿತ್ರಿಕವಾದಂಥ ದಾಖಲೆ ಆ ಗೊಮ್ಮಟ ಮೂರ್ತಿಯನ್ನು ಕೆತ್ತಿದ್ದಕ್ಕೆ ಶಿಲ್ಪಿ ಇಂಥವನಂತ ಇದಕ್ಕೆ ದಾಖಲೆ ಇಲ್ಲ.
ಇಲ್ಲ,
ಅದನ್ನು ಇವರು ಊಹಿಸ್ಕೊಂಡು ಇಂಥವನು ಇರ್ಬೋದು ಇರ್ಬೋದು ಅಂತ ಅದ ಮೇಲೆ ಸಿನಿಮಾನೂ ಬಂದ್ಬಿಡ್ತು. ಅವರ ಸಿಗ್ನೇಚರ್ಸ್ ಇದೆ ಶ್ರವಣಬೆಳಗೊಳದ ಬೆಟ್ಟದ ಮೇಲೆ, ಇಬ್ಬರದ್ದು ಸಿಗ್ನೇಚರ್ ಇದೆ.
ಇಬ್ಬರದ್ದು ರನ್ನ ಚಾವುಂಡರಾಯದ್ದು.
ಚಾವುಂಡರಾಯ ರನ್ನ ಕವಿರತ್ನಂ ಶ್ರೀ ಕವಿರತ್ನ ಅಂತ ಒಂದಿದೆ ಮೇಲ್ಗಡೆ, ಆದರೆ ಕೆಳಗಡೆ ಶ್ರೀ ಚಾಮುಂಡರಾಜಂ ಅಂತಲೂ ಇದೆ.
ಹಾಂ.
ಅತ್ತಿಮಬ್ಬೆ ಕಾಲಕ್ಕೆ ಇಲ್ಲಿ ಬೆಟ್ಟದ ಮೇಲೆ ಈಗಾಗಲೇ ಗೊಮ್ಮಟನ ಶಿಲ್ಪ ಆಗಿರುತ್ತೆ. ಯಾಕೆಂದರೆ ಗೊಮ್ಮಟನ ಶಿಲ್ಪ ನೋಡೋಕ್ಕಾಗಿ ಆಕೆ ಶ್ರವಣಬೆಳಗೊಳ ಬಂದು ಆ ಬೆಟ್ಟವನ್ನು ಹತ್ತದ್ಲಂತೆ ಅವಳು.
ಹ್ಞೂ
ಶ್ರವಣಬೆಳಗೊಳಕ್ಕೂ ಗಂಗರಿಗೂ ಭಾಳ ಸಂಬಂಧ ಇತ್ತು.
ಹ್ಞೂ
ಶಿವಮಾರ ಅಲ್ಲೊಂದು ಬಸ್ತಿ ಕಟ್ಟಿಸ್ತಾನೆ, ಶಿವಮಾರನ ಬಸ್ತಿ ಅಂತಲೇ ಇದೆ.
ಹ್ಞೂ
ಮೂರು ಶಾಸನ, ಒಂದು ಚಾವುಂಡರಾಜಂ ಕರವಿಯಲೆ ಅಂತ ಮರಾಠಿ, ಮೊಟ್ಟ ಮೊದಲ ಮರಾಠಿ ಶಾಸನ ಇಲ್ಲಿ ಸಿಗ್ತಕ್ಕಂಥದ್ದು, ನಮ್ಮ ಕರ್ನಾಟಕದಲ್ಲಿ ಸಿಗ್ತಕ್ಕಂಥದ್ದು.
ಹ್ಞೂ
ಚಂದ್ರಗುಪ್ತ ಮುನಿಗಳು ಭದ್ರಬಾಹು ಭಟ್ಟರು ದೇಹ ತ್ಯಾಗ ಮಾಡಿದ ಮೇಲೆ ಅವರು ಇಲ್ಲೇ ತ್ಯಾಗ ಮಾಡ್ತಾರೆ, ದೇಹ ತ್ಯಾಗ ಮಾಡ್ತಾರೆ.
ಹ್ಞೂ ಹ್ಞೂ
ಆದ್ದರಿಂದ ಅದಕ್ಕೆ ಚಂದ್ರಗಿರಿ ಅಂತ ಬಂತು ಅಂತ ಹೆಸರು.
ಹ್ಞೂ
ಚಂದ್ರಗಿರಿ ಬೆಟ್ಟ ಅದು ಭಾಳ ಪವಿತ್ರವಾದಂಥ ಬೆಟ್ಟ ಜೈನರಿಗೆ.
ಹ್ಞೂ
ಗೊಮ್ಮಟೇಶ್ವರನ ಶಿಲ್ಪ ಆಗೋವರೆಗೆ ಅದೇ ಭಾಳ ಪವಿತ್ರವಾದದ್ದು.
ಹ್ಞೂ
ಗೊಮ್ಮಟೇಶ್ವರ ಶಿಲ್ಪ ಆದಮೇಲೆ ಸ್ವಲ್ಪ ಈ ಕಡೆಗೆ ಒಂದಷ್ಟು ಜನ ಡೈವರ್ಟ್ ಮಾಡ್ತಾರೆ. ಆದರೂ ಕೂಡ ಇವತ್ತಿಗೂ ಕೂಡ ತಮ್ಮ ದೇಹ ತ್ಯಾಗ ಮಾಡಬೇಕಾದ್ರೆ, ಸಲಹೆ ಸ್ವೀಕರಿಸಿ ದೇಹ ತ್ಯಾಗ ಮಾಡಬೇಕಂದ್ರೆ ಚಿಕ್ಕ ಬೆಟ್ಟಕ್ಕೆ ಹೋಗೋದು. ಬೇಗೂರಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಕೆಲವು ಒಂದು ಶಾಸನದಲ್ಲಿ ಬೆಂಗಳೂರು ಉಲ್ಲೇಖ ಬರುತ್ತೆ. ಬೆಂಗಳೂರು, not Bengaluru, Bengaluru. ಮತ್ತು ಈ ಪ್ರದೇಶವನ್ನು ಒಬ್ಬ ಯಾರೋ ಬಾಣರ ಅಧಿಕಾರಿ ಒಬ್ಬ ಆಳ್ತಾ ಇದ್ದ.
ಹ್ಞೂ. ಸರ್, ಈಗ ನಮಗೆ ಅದೇ ಮಾತಾಡುವಾಗ ಈ ಚಾವುಂಡರಾಯನ ಪಾತ್ರ ಬರುತ್ತಲ್ಲ ಸರ್, ಗಂಗರ ಒಬ್ಬ ಮಹಾಮಂತ್ರಿ ಚಾವುಂಡರಾಯ ಅಂತ, ಅವರನ್ನ ಲಿಂಕ್ ಮಾಡ್ತಾರಲ್ಲ ನಮ್ಮ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಮೂರ್ತಿಗೆ ಕಾರ್ಯದಲ್ಲಿದ್ದಿದ್ರಿಂದ ಹಿಡಿದು.
ಹೌದು, ಚಾವುಂಡರಾಯನಿಗೆ ಗೊಮ್ಮಟ ಅನ್ನೋ ಹೆಸರು ಇರುತ್ತೆ, ಒಂದು ಬಿರುದು ಇರುತ್ತೆ.
ಹ್ಞೂ
ಜೊತೆಗೆ ಗೊಮ್ಮಟನನ್ನು ಮಾಡಿಸ್ತೆ ಅಂತಕ್ಕಂಥ ಒಂದು ಇದೂ ಇದೆ ಅವನಿಗೆ, ಏನೋ ಒಂದು ಶಾಸ್ತ್ರದಲ್ಲಿ ಹೇಳ್ಕೊಂಡಿದ್ದಾನೆ ಅಲ್ಲಿ. ಆದರೆ ಅದಕ್ಕಿಂತ ಮೊದಲು ಮಾರಸಿಂಹನ ಶಾಸ್ತ್ರಗಳಲ್ಲಾಗಲಿ ಬೇರೆ ಶಾಸ್ತ್ರಗಳಲ್ಲಿ ಬರೋದಿಲ್ಲ ಅದು, ಈ ಥರ ಇದು ಮಾಡಿಸೋದು ಅಂತ, ಯಾವುದು ಶ್ರವಣಬೆಳಗೊಳದಲ್ಲಿ ಗೊಮ್ಮಟ ವಿಗ್ರಹವನ್ನು ಮಾಡಿಸೋದು ಅಂತ ಗೊತ್ತಾಗೋದಿಲ್ಲ. ಬಟ್ ಅವನ ಶಾಸನ ಸಿಕ್ಕಿರ್ತಕ್ಕಂಥ ಒಂದು ಕಾರಣದಿಂದ ಅದನ್ನು 969 ಏನೋ ಹೇಳ್ತೀವಿ ನಾವು ಅದನ್ನು, ಯಾವುದು ಅದು ಗೊಮ್ಮಟನನ್ನು ಕೆತ್ತಿದಂಥ ಕಾಲ ಅಂತ ಇವನು ಶಾಸನ ಸಿಕ್ಕಿದ ಕಾಲ ಇಟ್ಕೊಂಡು ನಾವು ಹೇಳ್ತೀವಿ.
ಹ್ಞೂ.
ಆಗ ಇದ್ದರು ಅಂತ ಹೇಳ್ತಾರೆ.
ಆ ಕಾಲದಲ್ಲಿ ಇದ್ರಲ್ವಾ ಸರ್ ಚಾವುಂಡರಾಯ ಮತ್ತು ರನ್ನನ
ಬಟ್ ಚಾವುಂಡರಾಯ ಇದ್ದ, ಚಾವುಂಡರಾಯ ಇವನ ಸೇನಾಪತಿ, ಮಾರಸಿಂಹನ ಸೇನಾಪತಿ.
ಹೌದೌದು,
ಮತ್ತು ಚಾವುಂಡರಾಯನ ಸ್ನೇಹಿತ ಇವನು ಯಾರು, ರನ್ನ.
ರನ್ನ,
ನಿಮಗೆ ಎರಡು ಇಬ್ಬರು ಇದ್ದಿದ್ದಕ್ಕೆ ದಾಖಲೆಯಾಗಿ ಅವರ ಸಿಗ್ನೇಚರ್ಸ್ ಇದೆ ಶ್ರವಣಬೆಳಗೊಳದ ಬೆಟ್ಟದ ಮೇಲೆ,
ಇಬ್ರದ್ದು ಚಾವುಂಡರಾಯದು.
ಚಾವುಂಡರಾಯ ರನ್ನ ಕವಿರತ್ನಂ ಶ್ರೀ ಕವಿರತ್ನ ಅಂತ ಒಂದಿದೆ ಮೇಲ್ಗಡೆ. ಆದರೆ ಕೆಳಗಡೆ ಶ್ರೀ ಚಾಮುಂಡರಾಜಂ ಅಂತಲೂ ಇದೆ ಕೆಳಗಡೆ. ಅಂದರೆ ನಮಗೆ ಇಬ್ಬರೂ ಒಂದು ಬರೋದ್ರಿಂದ ಇಬ್ಬರು ಸ್ನೇಹಿತರಾಗಿದ್ರು ಎಂಬತಕ್ಕಂಥದ್ದು. ಚಿಕ್ಕ ಬೆಟ್ಟದ ಮೇಲೆ ಇದೆ, ಚಿಕ್ಕ ಬೆಟ್ಟದ ಮೇಲೆ ಇಬ್ಬರದ್ದು ಸಿಗ್ನೇಚರ್ ಇದೆ.
ಈ ಬೇರೆ ಕತೆಗಳ ಬೇರೆ ಸಾಕ್ಷಿಗಳಿದೆಯಾ ಸರ್? ಅವರಿಬ್ಬರು ಸ್ನೇಹಿತರು, ಅವರಿಬ್ಬರಿಗೂ ಒಬ್ಬರೇ ಗುರುಗಳಿದ್ರು, ಅಲ್ಲೇ ಹೋಗಿ
ಎಲ್ಲ ನಮಗೆ ಕೆಲವು ವಿಷಯಗಳೆಲ್ಲ ನಮಗೆ ಸಿಗ್ತಕ್ಕಂಥದ್ದು ಕಾವ್ಯಗಳಲ್ಲಿ ಸಿಗುತ್ತೆ. ಕಾವ್ಯಗಳಲ್ಲಿ ಬೇರೆ ಬೇರೆ ಕಾವ್ಯಗಳಲ್ಲಿ ನಮಗೆ ಸಿಗುತ್ತೆ. ಅದು ಯಾಕೆಂದರೆ ರನ್ನ 10-11ನೇ ಶತಮಾನಕ್ಕೆ ಸೇರಿದವನಾದ್ದರಿಂದ 10ನೇ ಶತಮಾನದಲ್ಲಿ ಕೊನೆಯಲ್ಲಿ ಅವನು ಇದಾಗಿ 11ನೇ ಶತಮಾನದ ಕೆಲವು ಭಾಗ ಇನ್ನೂ ಅವನು ಬದುಕಿದ್ದರಿಂದ ಅವನ ಬಗ್ಗೆ ನಮ್ಗೆ ಹೆಚ್ಚಿಗೆ ಸಿಗುತ್ತೆ. ಪೊನ್ನನ ಬಗ್ಗೆ ನಮಗೆ ಅಷ್ಟು ಸಿಗೋದಿಲ್ಲ. ಪೊನ್ನನ ಬಗ್ಗೆ ಭುವನೈಕ ಅಭ್ಯುದಯ ಎಂತಕ್ಕಂಥ ಕೃತಿ ಬರೋದ ಅಂತ ಹೇಳಿದ್ರೆ, ಬಟ್ ಅದು ಸಿಕ್ಕಿಲ್ಲ ನಮಗೆ. ಅವನಿಗೆ ಬಹುಶಃ ಭುವನೈಕ ಅಭ್ಯುದಯ ಅನ್ನೋದು ಭೂತಗ ಇರ್ಬೋದು, ಅಥವಾ ಭೂತಗನ ಮಾರಸಿಂಹನ ತಂದೆ ಅವನ ಇಟ್ಕೊಂಡು ಬರೆದಂಥ ಕಾವ್ಯ ಇರ್ಬೋದು. ಬಟ್ ನಮಗೇನು ಸಿಗ್ತಾ ಇಲ್ಲ, ಅದು ಸಿಕ್ಕಿಲ್ಲ ನಮಗೆ.
ಬಟ್ ಅಲ್ಲಿಯ ಸಹಿಯನ್ನು ಬಿಟ್ಟು ಇವರಿಬ್ಬರು ಸ್ನೇಹದ ಬಗ್ಗೆ ಯಾವುದೇ ಶಿಲಾ ದಾಖಲೆಗಳಿಲ್ಲ.
ಅಲ್ಲ, ನಮಗೆ ಬೇರೆ ಬೇರೆ ಕಾವ್ಯಗಳಲ್ಲಿ ಸಿಗುತ್ತೆ ಸಾಕ್ಷಿ. ಬೇರೆ ಬೇರೆ ಕಾವ್ಯಗಳಲ್ಲಿ ನಮ್ಗೆ ಸಿಗುತ್ತೆ.
ಕ್ರಾಸ್ ಚೆಕ್ ಮಾಡಿದಾಗ.
ಹೌದು, ಕ್ರಾಸ್ ಚೆಕ್ ಮಾಡ್ಬೋದು ನಾವು ಅದನ್ನು.
ಅದೇ ಕಾಲಘಟ್ಟದಲ್ಲಿ ಬಂದಿರೋ ಕಾವ್ಯಗಳಲ್ಲಿ.
ಹೌದು, ಅತ್ತಿಮಬ್ಬೆ, ಹೌದು ಹೌದು ಹೌದು, ರನ್ನನೇ ಹೇಳ್ಕೊಂಡಿದ್ದಾನೆ. ರನ್ನ ತನ್ನ ಮಗನಿಗೆ ಒಬ್ಬನಿಗೆ ಮಗನಿಗೆ ರಾಯ ಅಂತ ಇಡ್ತಾನೆ. ಆ ರಾಯ ಯಾರು ಅಂದರೆ ಚಾವುಂಡರಾಯ ಅಂತ. ಅಂದರೆ ಅಷ್ಟು ಪ್ರೀತಿ ಇತ್ತು, ಅಷ್ಟು ಇದು ಸ್ನೇಹ ಇತ್ತು ಎಂಬತಕ್ಕಂಥದ್ದನ್ನು ಅವನು ಹೇಳ್ಕೊಂಡಿದ್ದಾನೆ ಅದರಲ್ಲಿ.
ಪ್ರೀತಿ ಹಾಂ ಹಾಂ ಹಾಂ
ರಾಯ ಎಂಬತಕ್ಕಂಥ ಮಗ ಇದ್ದಂತ. ಅಂದರೆ ಆ ಥರದ ಒಂದು ಒಂದು ಸಂಬಂಧಗಳು ಅವರಲ್ಲಿ ಇತ್ತದು.
ಹ್ಞೂ
ಸೊ ಅವನು ಕೂಡ ಭಾಳಷ್ಟು ಪ್ರೋತ್ಸಾಹ ಕೊಡ್ತಾನೆ, ಅವನಿಗೆ ಇದಾಗುತ್ತೆ ಏನು ಕಾವ್ಯವನ್ನು ಬರೆಯೋದಕ್ಕೆ ಅಷ್ಟೆಲ್ಲ ಮಾಡ್ತಾರೆ ಅವರು. ಅತ್ತಿಮಬ್ಬೆನೂ ಕೊಡ್ತಾರೆ, ಅತ್ತಿಮಬ್ಬೆ ಜೊತೆಗೆ ಇಲ್ಲಿ ಇವನು ಚಾವುಂಡರಾಯ ಕೊಡ್ತಾರೆ.
ಹ್ಞೂ
ಅತ್ತಿಮಬ್ಬೆ ಕಾಲಕ್ಕೆ ಇಲ್ಲಿ ಬೆಟ್ಟದ ಮೇಲೆ ಈಗಾಗಲೇ ಗೊಮ್ಮಟನ ಶಿಲ್ಪ ಆಗಿರುತ್ತೆ. ಯಾಕೆಂದರೆ ಗೊಮ್ಮಟನ ಶಿಲ್ಪ ನೋಡೋಕ್ಕಾಗಿ ಆಕೆ ಶ್ರವಣಬೆಳಗೊಳಕ್ಕೆ ಬಂದು ಆ ಬೆಟ್ಟವನ್ನು ಹತ್ತದ್ಲಂತೆ ಅವಳು.
ಹ್ಞೂ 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 ಹ್ಞೂ
ದೊಡ್ಡ ಬೆಟ್ಟ ಹತ್ತುವಾಗ ಆಯಾಸ ಆಗುತ್ತೆ, ಆಗ ಮಳೆ ಸುರಿದು ಬಿಡುತ್ತಂತೆ. ಅದಕ್ಕೆ ಅವಳು ಇದು ಇಂಥ ಭಕ್ತರು ಬಂದಂಥ ಸನ್ನಿವೇಶದಲ್ಲಿ ಇದೇನು ಮಹಾ ದೊಡ್ಡದೇನಲ್ಲ ಅಂತ ಹೇಳ್ತಾನೆ ಕವಿ.
ಹ್ಞೂ ಹ್ಞೂ
ಅಂದರೆ ಆ ಥರದ ಘಟನೆಗಳೆಲ್ಲ ಇವೆ. ಅತ್ತಿಮಬ್ಬೆ ಶ್ರವಣಬೆಳಗೊಳಕ್ಕೆ ಬಂದಿದ್ದು ಸತ್ಯ, ಮತ್ತು ಅವನು ಶ್ರವಣಬೆಳಗೊಳದಲ್ಲಿ ಇವನು ಇದ್ದಿದ್ದು ಸತ್ಯ, ಯಾರು ಚಾವುಂಡರಾಯ ಇದ್ದಿದ್ದು ಸತ್ಯ.
ಹ್ಞೂ
ಇವನು ಒಬ್ಬ ಸೇನಾನಿ, ಗಂಗರಾಜ ಅಲ್ಲ ಇವನು, ಗಂಗಾ ವಂಶದವನಲ್ಲ ಇವನು ಚಾವುಂಡರಾಯ.
ಹ್ಞೂ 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 ಹ್ಞೂ
ಚಾವುಂಡರಾಯ ಗಂಗಾ ವಂಶದವನಲ್ಲ, ಮಾರಸಿಂಹ ಗಂಗಾ ವಂಶದವನು.
ಹೌದು. ಪಶ್ಚಿಮ ಚಾಳುಕ್ಯನ ಗಂಗಾ ಅವನೇನೂ ಅಲ್ಲ, ಸೇನಾಧಿಪತಿ, ದಂಡನಾಯಕ.
ಇಲ್ಲ, ಅಲ್ಲ, ಏನೂ ಅಲ್ಲ ಅವನು ಇವನು ಸೇನಾನಿ ಅಷ್ಟೇ, ಸೇನಾನಿ. ಬಹುಶಃ ತಮಿಳ್ನಾಡಿನವನು ಅವನು.
ಹ್ಞೂ ಹ್ಞೂ ಚಾವುಂಡರಾಯ.
ಹೌದು, ತಮಿಳ್ನಾಡಿನಲ್ಲಿದ್ದಂಥ, ಅಂದರೆ ತಮಿಳ್ನಾಡಿನಲ್ಲೂ ಕೂಡ ಅವನ ತಂಗಿ ಅಲ್ಲಿದ್ಲು, ಪುಳಿಯಬ್ಬೆ ಅಂತ ಏನೋ ಅದು ಅವನ ತಂಗಿ. ಆ ಪುಳಿಯಬ್ಬೆ ಅಂತಕ್ಕಂಥವ್ರು ತಮಿಳ್ನಾಡಿನಲ್ಲಿ ಒಂದು ಬಸ್ತಿ ಕಟ್ಟಿಸ್ತಾಳೆ. ಅಲ್ಲೆಲ್ಲ ಅದಕ್ಕೆಲ್ಲ ದಾಖಲೆಗಳಿದ್ದ, ಅದಕ್ಕೆಲ್ಲ ಶಾಸನ ಸಿಗ್ತಿವೆ ನಮಗೆ.
ಹ್ಞೂ ಈಗ ಹಾಗಾದರೆ ಚಾವುಂಡರಾಯ ಬರೆದಿರೋ ಒಂದು ಲೋಕ ಉಪಕಾರ
ಲೋಕೋಪಕಾರ, ಹೌದು, ಲೋಕೋಪಕಾರ ಎಂಬತಕ್ಕಂಥ ಕೃತಿ ಸಿಕ್ಕಿದೆ.
ಒಂದು ಸೀರೀಸ್ ಇದೆಯಲ್ಲ ಸರ್?
ಅದನ್ನು ಇವನಿಗೆ ಬರೆದಿದ್ದು ಅಂತ ಹೇಳ್ತಾರೆ, ಮುಂದೆ ಬಂದಂಥ ಇನ್ನೊಬ್ಬ ಚಾವುಂಡರಾಯ ಬರೆದಿದ್ದು ಅಂತ ಹೇಳ್ತಾರೆ.
ಹ್ಞೂ
ಸದ್ಯಕ್ಕೆ ಇವನೇ ಬರೆದಿದ್ದು ಅಂತ ನಾವು ಇಟ್ಕೊಂಡಿದ್ದೀವಿ ಅಷ್ಟೇ.
ಓಕೆ ಓಕೆ. ಅದಕ್ಕೂ ಏನು ದಾಖಲೆಗಳೇನಿಲ್ಲ,
ಅದನ್ನು ಅದೊಂದು ಚರ್ಚೆ ಇದೆ. ದಾಖಲೆ ಅಂದರೆ ಚಾವುಂಡರಾಯ ಬರ್ದ ಅಂತಿದೆ ಅದು.
ನಿರ್ಧಾರವಾಗಿ ಇವನೇ ಬರ್ದಿರೋದು ಅಂತ ಹೇಳುವಂಥದ್ದಿಲ್ಲ.
ಅದನ್ನು ಇನ್ನು ಮುಂದೆ ಬಂದಂಥ ಇನ್ನೊಬ್ಬ ಚಾವುಂಡರಾಯ ಬರ್ದ ಅವನು ಬರ್ದಿದ್ದಲ್ಲ ಅನ್ನೋದು ಇದೆ ಅದು.
ಆ ಚಾವುಂಡರಾಯ ಯಾರು ಮುಂದೆ ಬರೋದು ಹಂಗೆ, ಅವನೇನು ದಂಡನಾಯಕ ಅಲ್ಲ, ಅವನು ನಾರ್ಮಲ್ ಕವಿ ಬರೆದಿರೋದು ಅನ್ನೋ ಥರದ್ದು ಒಂದು ವಾದ.
ಅಲ್ಲ, ಮುಂದೆ ಕವಿ ಅವನೊಬ್ಬ ಅಷ್ಟೇ ಅವನು. ಆ ಥರ ದಂಡನಾಯಕ ಅಲ್ಲ ಅವನು, ಇಲ್ಲ ಇಲ್ಲ, ಅಷ್ಟೇ, ಅದು ಅಷ್ಟೇ. ಅದು
ಇನ್ನೊಂದು ವಾದ ಬಂದು ಇದೇ ಚಾವುಂಡರಾಯನೇ ಅದನ್ನೆಲ್ಲ ಬರೆದಿರೋದು because ಇವರಿಬ್ಬರು.
ಇದೇ ಬರ್ದ ಅಂತಲೂ ಇದೆ ಅದು. ಅದಕ್ಕೆ ಅದು ಹೌದು, ಹೌದು, ಕವಿಚರಿತ್ರೆ ಓದಿದಾಗ ಅದು ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಕವಿಚರಿತ್ರೆ ಓದಿದಾಗ ಕೊನೆಗೆ ಏನು ಮಾಡ್ತಾರೆ, ಕವಿಚರಿತ್ರೆ ಬರೆದವರು ಸೊ ಈ ಚಾವುಂಡರಾಯನೇ ಬರ್ದ ಅಂತ ಇವನಿಗೆ ಇದು ಮಾಡಿಬಿಡ್ತಾರೆ ಅದನ್ನ ಅಷ್ಟೇ.
ಹ್ಮ್ ಹ್ಮ್.
ಯಾವುದು ಈ ಲೋಕೋಪಕಾರ ಅಂತಕ್ಕಂಥ ಕೃತಿಯನ್ನು ಇವನೇ ಬರ್ದ ಅಂತ ಹೇಳ್ಬಿಡ್ತಾರೆ. ಸೊ ಮೊದಲಿಗೆ ನಾವೆಲ್ಲರೂ ಮುಂದೆ ಚರ್ಚೆ ಮಾಡೋದಿಲ್ಲ, ಒಪ್ಕೊಂಡಿದ್ದೀವಿ ಅಷ್ಟೇ.
ಈಗ ಶ್ರವಣಬೆಳಗೊಳ ಹಾಗಾದ್ರೆ ಯಾರು ಅದು ಗೊಮ್ಮಟನ ಮೂರ್ತಿಯನ್ನ ಮಾಡಿಸಿದ್ದು ಅನ್ನೋದಕ್ಕೆ ಏನು ದಾಖಲೆ ಇದೆ ಸರ್? ಯಾರು ಅದನ್ನ ಚಾಮುಂಡ ಅದು 100%.
ಚಾವುಂಡರಾಜನೇ ಮಾಡಿಸಿದ್ದು. ಹೌದು, 100%. ಆದರೆ ಯಾರು ಮಾಡ್ದ ಅನ್ನೋದು ಗೊತ್ತಿಲ್ಲ ಅಲ್ಲಿ. ಅಲ್ಲಿ ಯಾವುದು ಇಲ್ಲ.
ಆ ಚಾವುಂಡರಾಯ ಯಾರು ಅನ್ನೋದಷ್ಟೇ.
ಈ ಚಾವುಂಡರಾಯನ ಗಂಗಸೇನಾನಿ ಅವನು.
ಹ್ಮ್.
ನಿಮಗೆ ಸ್ಪಷ್ಟವಾಗಿ ಗಂಗಸೇನಾನಿಯಾಗಿದ್ದಂಥ ಚಾವುಂಡರಾಯನೇ ಅದನ್ನು ಮಾಡಿಸಿರೋದು ಸ್ಪಷ್ಟವಾಗಿ, ಅದರಲ್ಲಿ ಇಲ್ಲ.
ಅಲ್ಲಿ ನಿಂತು ಮಾಡಿಸಿರೋದು ಅನ್ನೋದು.
ಹೌದೌದು, ಅವನೇ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್.
ಲೋಕೋಪಕಾರ ಕೃತಿಯನ್ನು ಬರೆದವನು ಯಾರು ಅಂದಾಗ ಈ ಇದು ಬರುತ್ತೆ ಅಷ್ಟೇ.
ಸ್ವಲ್ಪ ಡೌಟ್.
ಅದು ಇವನು ಅಥವಾ ಇನ್ನು ನಂತರ ಬಂದವನು ಅನ್ನೋದು, ಇನ್ನೊಬ್ಬ ಚಾವುಂಡರಾಯ ಬರ್ತಾನೆ ಅವನು ಅಂತ.
ಹಾಂ.
ಇನ್ನೊಬ್ಬ ನಂತರ ಬಂದಂಥ ಚಾವುಂಡರಾಯನ ಕಾಲಕ್ಕೆ ಇವರಿಗೆ ಗಂಗರು ಇರೋದೇ ಇಲ್ಲ.
ಹ್ಮ್. ಹಾಗಾದ್ರೆ ಗಂಗರೇ ಶ್ರವಣಬೆಳಗೊಳ ಮೂರ್ತಿಯನ್ನ ನಿಲ್ಸಿರೋದು ಅನ್ನೋ ಥರ ಆಗುತ್ತಲ್ವ ಸರ್?
ಹೌದು, ಗಂಗರಾಜರ ಕಾಲದಲ್ಲಿ, ರಾಜಮಾಲನ ಕಾಲದಲ್ಲಿ.
ಗಂಗರ ರಾಜರೇ ಮಾಡಿರ್ಬೇಕಾಗುತ್ತಲ್ಲ ಸರ್?
ಹೌದೌದು ಹೌದು, ಗಂಗರಾಜರ ಕಾಲದಲ್ಲೇ ಮಾಡಿದ್ದು. ಗಂಗರ ಸೇನಾಪತಿಯಾಗಿರ್ತಾನೆ ಇವನು. ಗಂಗರ ಸೇನಾಪತಿಯಾಗಿದ್ದಂಥ ಸನ್ನಿವೇಶದಲ್ಲಿ ಇವನು ಅದನ್ನು ಮಾಡಿಸ್ತಾನೆ. ಅವರು ಬರ್ತಾರೆ ಅಲ್ಲೆಲ್ಲ. ಶ್ರವಣಬೆಳಗೊಳಕ್ಕೂ ಗಂಗರಿಗೂ ಭಾಳ ಸಂಬಂಧ ಇತ್ತು.
ಹ್ಮ್
ಶಿವಮಾರ ಅಲ್ಲೊಂದು ಬಸ್ತಿ ಕಟ್ಟಿಸ್ತಾನೆ.
ಹ್ಮ್
ಶಿವಮಾರನ ಬಸ್ತಿ ಅಂತಲೇ ಇದೆ ಶಾಸನದಲ್ಲಿ.
ಹ್ಮ್
ಇವತ್ತು ಬೇರೆ ಹೆಸರ ಕರಿತೀವಿ, ವಕ್ರಗಚ್ಚದ ಬಸ್ತಿ ಅಂತ.
ಹ್ಮ್ ಹ್ಮ್
ಬಟ್ ಅದು ಶಿವಮಾರನ ಬಸ್ತಿ ಅಂತಲೇ ಇದೆ, ಅದಕ್ಕೆ ಶಾಸನ ಇದೆ ಅಲ್ಲಿ ತಳಗಡೆ ಬರ್ಕೊಂಡವನು ಶಿವಮಾರನ ಬಸ್ತಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗಾಗಿ ಗಂಗರ ಒಂದು ಕಾಂಟ್ರಿಬ್ಯೂಷನ್ ಇದೆಯಲ್ಲ ಮತ್ತು ಒಂದು ಕಾಂಟ್ಯಾಕ್ಟು ಶ್ರವಣಬೆಳಗೊಳ ಜೊತೆಲಿ ಭಾಳಷ್ಟಿದೆ ಅದರಲ್ಲಿ.
ಅದನ್ನು ಕೆತ್ತಿದ ಶಿಲ್ಪಿ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ
ಇಲ್ಲ, ಅದ್ರ ಬಗ್ಗೆ ಯಾರು ಗೊತ್ತಿಲ್ಲ. ಅದೆಲ್ಲ ಒಂದು ಊಹೆ ಮೇಲೆ ಅವನು ಇವನು ಅಂತ ಹೇಳ್ತಾರೆ, ಅದೊಂದು ಊಹೆ ಅಷ್ಟೇ ಅದು.
ಹ್ಮ್
ಅದಕ್ಕೆ ಯಾವುದೇ ದಾಖಲೆಗಳಿಲ್ಲ, ಯಾವುದೇ ಚಾರಿತ್ರಿಕವಾದಂಥ ದಾಖಲೆ ಆ ಒಂದು ಆ ಗೊಮ್ಮಟ ಮೂರ್ತಿಯನ್ನು ಕೆತ್ತಿದ್ದಕ್ಕೆ ಶಿಲ್ಪಿ ಇಂಥವನು ಅಂತ ಇದಕ್ಕೆ ದಾಖಲೆ ಇಲ್ಲ.
ಹ್ಮ್. ಇಲ್ಲ.
ಅದು ಅದನ್ನು ಇವರು ಊಹೆ ಇಂಥವನು ಇರ್ಬೋದು ಇರ್ಬೋದು ಅಂತ ಅದ ಮೇಲೇ ಸಿನಿಮಾನೂ ಬಂದ್ಬಿಡ್ತು. ನಮ್ಮ ಧರಣೇಂದ್ರನವರು ಒಂದು ಸಿನಿಮಾನೂ ಮಾಡಿಬಿಟ್ರು, ಹಾಸನದ ಧರಣೇಂದ್ರನವರು.
ಹ್ಮ್ ಹ್ಮ್. ಗೊತ್ತಿಲ್ಲ, ನೋಡಿಲ್ಲ ಸರ್.
ಸೊ ಅಲ್ಲ, ಹೌದು ಬಂತು ಮಹಾಶಿಲ್ಪಿ ಏನೋ ಮಹಾಶಿಲ್ಪಿ ಅಂತೇನೋ ಬಂತದ್ದು ಅಷ್ಟೇ ಅದು.
ಹಾಂ ಹಾಂ.
ಆದರೆ ಅದ್ರ ಬಗ್ಗೆ ಅಲ್ಲೇನೂ ಇಲ್ಲ, ಅಲ್ಲಿ ದಾಖಲೆಗಳೇನಿಲ್ಲ.
ಹ್ಮ್
ಮತ್ತು ಈಗಿರ್ತಕ್ಕಂಥ ಶಾಸನಗಳು ಅಷ್ಟೇ, ಅಲ್ಲಿ ಕೆಲವೆಲ್ಲ ಶಾಸನಗಳನ್ನು ಮುಂದಿನ ಗಂಗರಾಜ ಹಾಕಿಸ್ತಾನೆ.
ಹ್ಮ್
ಗಂಗರಾಜ ಅಂದರೆ ಅವನೊಬ್ಬ ಅಧಿಕಾರಿಯಾಗಿರ್ತಾನೆ, ಹೊಯ್ಸಳರ ಅಧಿಕಾರಿ.
ಹ್ಮ್.
ಅವನು ಹಾಕಿಸ್ತಕ್ಕಂಥ ಶಾಸನ ಭಾಳಷ್ಟಿವೆ ಅಲ್ಲಿ.
ಅದರ ನಂತರ.
ತದನಂತರ ಇವನ ಕಾಲದಲ್ಲಿ ಹಾಕ್ಸಿರ್ತಕ್ಕಂಥದ್ದು ಮೂರು ಶಾಸನ.
ಹ್ಮ್
ಒಂದು ಚಾವುಂಡರಾಜಂ ಕರವಿಯಲೆ ಅಂತ ಮರಾಠಿ, ಮೊಟ್ಟ ಮೊದಲ ಮರಾಠಿ ಶಾಸನ ಇಲ್ಲಿ ಸಿಗ್ತಕ್ಕಂಥದ್ದು, ನಮ್ಮ ಕರ್ನಾಟಕದಲ್ಲಿ ಸಿಗ್ತಕ್ಕಂಥದ್ದು.
ಹ್ಮ್. ಅದು ಹಾಗಾದರೆ ಅದೇ 10ನೇ ಶತಮಾನದಲ್ಲೇ ಹಾಕಿರೋದು,
ಹೌದು, 10ನೇ ಶತಮಾನ, 11ನೇ 10ನೇ ಶತಮಾನದ ಕೊನೆ ಭಾಗ, 10ನೇ ಶತಮಾನದ ಕೊನೆ ಭಾಗ ಚಾವುಂಡರಾಜ.
ಕೊನೆ ಭಾಗದಲ್ಲೇ ಹಾಕಿರೋದು. ಓಕೆ. ಆಗ ಮರಾಠಿ ಇತ್ತ ಹಾಗಾದರೆ?
ಹೌದು, ಹೌದು, ಕರವಿಯಲೆ.
ಮರಾಠಿ ಲಿಪಿನೂ ಮರಾಠಿನೇ.
ಹೌದು, ಅವನು ಈ ಲಿಪಿನೇ ಬಳಸಿದ್ದಾನೆ, ನಾಗರಿ ಲಿಪಿ ಬಳಸಿದ್ದಾನೆ, ನಾಗರಿ ಲಿಪಿ ಮರಾಠಿ ಭಾಷೆಯಲ್ಲಿ
ನಾಗರಿ ಲಿಪಿಯಲ್ಲಿ ಮರಾಠಿ ಭಾಷೆಯಲ್ಲಿ ಏನು ಬರೆದಿದ್ದಾರೆ ಸರ್? ಕಾಲ ಹತ್ರ ಬರ್ದಿರೋದಲ್ವ?
ಚಾಮುಂಡರಾಜಂ ಕರವಿಯಲೇಂ ಚಾವುಂಡರಾಜನು ಮಾಡಿಸಿದ.
ಚಾಮುಂಡ. ಹಾಂ ಹಾಂ.
ಅದನ್ನೇ ತಮಿಳಲ್ಲೂ ಹಾಕ್ಸಿದ್ದಾನೆ ಗ್ರಂಥಲಿಪಿಯಲ್ಲಿ, ಚಾಮುಂಡರಾಜಂ ಶೈವಿತ್ತಾನ್ ತಮಿಳಲ್ಲಿ ಹಾಕ್ಸಿದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಕನ್ನಡದಲ್ಲಿ ಚಾಮುಂಡರಾಜ ಮಾಡಿಸಿದ ಅಂತಲೂ ಇದೆ. ಅದು ಕನ್ನಡದಲ್ಲೂ ಇದೆ, ಮೂರು ಇದೆ, ಮೂರು ಭಾಷೆಯಲ್ಲೂ ಇದೆ.
ಕನ್ನಡದಲ್ಲೂ ಇದೆ, ಮೂರು ಭಾಷೆಯಲ್ಲಿ.
ಅದು ಮೂರು ಭಾಷೆಯಲ್ಲೂ ಒಂದು ಲೇಬಲ್ ಹಾಕ್ಸಿದ್ದಾನೆ.
ಅಂದರೆ ಯಾರು ಆ ಕಾಲದಲ್ಲಿ ಸ್ವಲ್ಪ ಈ ಜೈನಿಸಮ್ನ ತುಂಬ ಸಪೋರ್ಟಿವ್ ಆಗಿತ್ತು,
ಬರ್ತಾಯಿದ್ರಲ್ಲ ಭಕ್ತರು, ಭಾಳ ಜನ ಬರ್ತಾಯಿದ್ರಲ್ಲ, ಅಲ್ಲ ಭಕ್ತರು ಬರ್ತಾಯಿದ್ರು ನಿಮಗೆ ಮಹಾರಾಷ್ಟ್ರದ ಕಡೆ.
ಹಾಂ, ಅವ್ರಿಗೆ ತಲುಪಲಿ ಅಂತ ಬರ್ತಿದ್ರು.
ಹೌದು, ಮಹಾರಾಷ್ಟ್ರದ ಕಡೆ ದಿಗಂಬರ ಜೈನರು ಭಾಳಷ್ಟು ಜನ ಬರ್ತಾಯಿದ್ರು.
ಹೌದು. ಇನ್ನು ತಮಿಳ್ನಾಡಲ್ಲೂ ಕೂಡ ಇತ್ತು, ಹೆಚ್ಚಾಗಿ ಜೈನಿಸಮ್ ಇತ್ತು.
ಹೌದೌದು, ಕ್ಷೇತ್ರ ಎಲ್ಲ ಅವರಲ್ಲಿ ಜೈನರಲ್ಲಿ ಕ್ಷೇತ್ರ ದರ್ಶನ ಅಂತಲೇ ಇದೆ. ಅದು ಅದು ಯಾವ ರೂಟಲ್ಲಿ ಹೋಗ್ಬೇಕು ಅಂತಕ್ಕಂಥ ಇವು ನಾವು ಹಸ್ತಪ್ರತಿಗಳು ಕೂಡ ಇದೆ.
ಹ್ಞೂ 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 ಹ್ಞೂ
ಪ್ರಯಾಣ ಮಾಡಬೇಕಾದ್ರೆ ಯಾವ ರೂಟಲ್ಲಿ ಹೋಗಬೇಕು, ಎಲ್ಲೆಲ್ಲಿ ಇಳ್ಕೊಳ್ಬೇಕು ಅಂತೆಲ್ಲ ಆ ಥರದ್ದೆಲ್ಲ ಡೈರಿಗಳು ಕೂಡ ಇವೆ. ಆ ಥರದ್ದು ಆವತ್ತಿನ ಕಾರಣಕ್ಕೆ ಬರೆದಿದ್ದಾರೆ.
ಹ್ಞೂ. ಆವತ್ತಿನ ಕಾಲದ ಬರ್ದಿ.
ಅದಕ್ಕೆ ಅದನ್ನ ಇಟ್ಕೊಂಡು ಹೋಗೋರು ಅಷ್ಟೇ.
ಹಾಂ ಹಾಂ ಹಾಂ.
ಮನೆ ಮುನಿಗಳು ಬರ್ತಾಯಿದ್ರು, ಹೋಗ್ತಾಯಿದ್ರು. ಮುನಿಗಳ ಜೊತೆಲಿ ಮುನಿಗಳೊಬ್ಬರೇ ಬರ್ತಾ ಇರಲಿಲ್ಲ, ಮುನಿಗಳ ಜೊತೆಲಿ ಅವ್ರ ಭಕ್ತರ ದಂಡು ಬರ್ತಾಯಿತ್ತು.
ಹೌದೌದು. ಹೌದು.
ಸೊ ಮತ್ತೆ ವಾಪಸ್ ಹೋಗ್ತಾಯಿದ್ರು. ಸೊ ಹೀಗಾಗಿ ಎಲ್ಲರ ಅವರ ಅನುಕೂಲಕ್ಕಾಗಿ, ಅಂದರೆ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಂಥ ಭಕ್ತರ ಅನುಕೂಲಕ್ಕಾಗಿ ಆ ಶಾಸನ ಹಾಕ್ಸಿರ್ತಕ್ಕಂಥದ್ದು ನಾವು ಗಮನಿಸ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಅದನ್ನು ನೋಡಬೇಕಷ್ಟೇ.
ಸೊ ಇದನ್ನು ನಾವು ಅದ್ರ ಎದುರುಗಡೆ ಇರೋವಂಥ ಚಂದ್ರಗಿರಿ ಬೆಟ್ಟನ ಚಂದ್ರಗುಪ್ತ ಮೌರ್ಯನ ಕಾಲಕ್ಕೆ ಲಿಂಕ್ ಮಾಡ್ತೀವಲ್ಲ ಸರ್, ಅಂದರೆ ಅಶೋಕನ ತಾತ ಇಲ್ಲಿ ಬಂದು ಜೈನ ಸ್ವೀಕರಿಸಿ ಇಲ್ಲಿಗೆ ಬಂದಿದ್ರು ಅಂತ, ಅದಕ್ಕೇನಾದರೂ ಪುರಾವೆಗಳಿದೆಯಾ ಸರ್?
ಅಲ್ಲ, ಅಶೋಕ ಅದನ್ನು ಸಂಪ್ರತಿ ಅಂದರೆ ಅಶೋಕನ ಮೊಮ್ಮಗ ಅಂತ ಹೇಳ್ತಾರೆ ಇವರು. ಯಾರು ನಮ್ಮ ಗೋವಿಂದಪ್ಪ ಇವರೆಲ್ಲ ಚರ್ಚೆ ಮಾಡುವಾಗ ಭಾಳಷ್ಟು ಇದು ಮಾಡ್ತಾರೆ, ಆ ಮೂಲ ಚಂದ್ರಗುಪ್ತ ಅಲ್ಲ ಅವನು, ಬೇರೆಯವನು ಅಂತ.
ಹ್ಞೂ
ಸೊ ಆ ಚಂದ್ರಗುಪ್ತ ಎಂಬತಕ್ಕಂಥವನು ಇವನ ಜೊತೆಲಿ ಭದ್ರಬಾಹು ಭಟ್ಟಾರರ ಜೊತೆಲಿ ಬರ್ತಾರೆ.
ಹ್ಞೂ
ಭದ್ರಬಾಹು ಭಟ್ಟಾರರು ಯಾರು ಅಂದರೆ ಅವರು ಶ್ರುತಕೇವಲಿಗಳು.
ಹ್ಞೂ
ಅಂದರೆ ಮಹಾವೀರರ ಒಂದು ಇದೇನಿತ್ತು ಬೋಧನೆಯನ್ನು ಕೇಳಿದವರ ಬಾಯಿಂದ ಇವ್ರು ಕೇಳಿರತಕ್ಕಂಥದ್ದು ಅಂತ.
ಹ್ಞೂ.
ಶ್ರುತ ಅಂದರೆ ಅದು ಬರವಣಿಗೆಯಲ್ಲಿ ಇರ್ತಕ್ಕಂಥದ್ದಲ್ಲ, ಕಿವಿಲಿ ಕೇಳಿದ್ದಾರೆ.
ಕಿವಿ ಕೇಳು.
ಅಂದರೆ ಮೂಲ ಕೇವಲಿಗಳು ಅಂದರೆ ಅವರು ಯಾರು, ನಮ್ಮ ಜಿನರಾಗಿರ್ತಕ್ಕಂಥವ್ರು ಕೇವಲಿಗಳು, ಮಹಾವೀರರೆಲ್ಲ ಕೇವಲಿಗಳು.
ಹ್ಞೂ
ಸೊ ಅವರ ಬಾಯಲ್ಲಿ ಬಂದಂಥ ಅಮರವಾಣಿ ಏನಿದೆ, ಅಮರವಾಣಿಯನ್ನು ಕೇಳಿದಂಥವ್ರು ಇದ್ದಾರೆ.
ಹ್ಞೂ
ಸೊ ಆ ನೇರವಾಗಿ ಕೇಳಿದಂಥವ್ರು, ನೇರವಾಗಿ ಕೇಳಿದಂಥವ್ರ ಬಾಯಿಂದ ಈತ ಕೇಳಿರ್ತಕ್ಕಂಥದ್ದು ಅಂತ ಆಚೆ ಅಂದರೆ 2-3 ತಲೆಮಾರುಗಳಾಗಿದೆ ಅಂತ.
ಹ್ಞೂ. ಆ ಚೈನ.
ಸೊ ಅಂಥವ್ರು ಇವರು.
ಹ್ಞೂ
ಆ ಶ್ರುತಕೇವಲಿಗಳು ಆಗಿ ಅವರೇನು ಮಾಡ್ತಾರೆ, ಭದ್ರಬಾಹು ಭಟ್ಟಾರರು ಉತ್ತರ ಭಾರತದಲ್ಲಿ ಬಂದಂಥ ಒಂದು ಬರಗಾಲವನ್ನು ತಪ್ಪಿಸ್ಕೊಳ್ಳೋದಕ್ಕಾಗಿ ಧರ್ಮವನ್ನು ಹಿಡ್ಕೊಳ್ಬೇಕಾದ್ರೆ ನಾವು ಬೇರೆ ದಾರಿ ಇಲ್ಲ ಅಂದ್ಬಿಟ್ಟು ಅವರು ತಳಗಡೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ದಕ್ಷಿಣ ಭಾರತದ ಕಡೆಗೆ ಬರ್ತಾರೆ. ದಕ್ಷಿಣ ಭಾರತದ ಕಡೆಗೆ ಬಂದಾಗ ಇವರು ಶ್ರವಣಬೆಳಗೊಳವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಶ್ರವಣಬೆಳಗೊಳವನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಶ್ರವಣಬೆಳಗೊಳ ಜೈನರಿದ್ದರೆ ಪ್ರಶ್ನೆ ಇದು,
ಹ್ಞೂ. ಇರಬೇಕಾಗತ್ತೆ ಅವಾಗ ಅದಕ್ಕಿಂತ ಮುಂಚೆ.
ಜೈನರಿಲ್ಲ ಅನ್ನೋದಾದರೆ ಅವ್ರ ಊಟ ಉಪಚಾರಕ್ಕೆ ಏನು ಮಾಡ್ತಾಯಿದ್ರು ಹಾಗಾದರೆ? ಸೊ ಯಾರೋ ಜೈನರು ಇದ್ದಿರ್ಬೋದು ಅಥವಾ ಅವ್ರ ಜೊತೇಲಿ ಬಂದಂಥ ಭಕ್ತರು ಇವರಿಗೆ ಅಡುಗೆ ಮಾಡಾಕ್ತಾ ಇದ್ದಿರ್ಬೋದು. ಬಟ್ ಇಲ್ಲಿ ಬಂದು ಅದು ಶಾಸನದಲ್ಲಿ 6ನೇ ಶತಮಾನ ಶಾಸನ ಭಾಳ ಚೆನ್ನಾಗಿ ಹೇಳುತ್ತೆ.
ಅಲ್ಲಿದೆಯಾ 6ನೇ ಶತಮಾನ?
6ನೇ ಶತಮಾನ ಶಾಸನ ಭಾಳ ಸುಭಿಕ್ಷವಾಗಿತ್ತು ಪ್ರದೇಶ, ಮತ್ತು ಭಾಳ ಪ್ರಾಣಿಗಳಿಂದ, ಈ ಸಸ್ಯ ಶ್ಯಾಮಲೆಯಿಂದ ಕೂಡಿತ್ತು ಎಂಬತಕ್ಕಂಥ ರೀತಿ ವರ್ಣಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಗಿರಿಯಲ್ಲಿ ಬಂದು ಅವ್ರು ನೆಲೆಸ್ತಾರೆ. ಅದು ನೆಲೆಸಂತ ಸನ್ನಿವೇಶ ಅವರ ಸೇವೆಯನ್ನು ಮಾಡಿಕೊಂಡು ಚಂದ್ರಗುಪ್ತ ಮುನಿಗಳಿರ್ತಾರೆ.
ಹ್ಞೂ ಹ್ಞೂ
ಚಂದ್ರಗುಪ್ತ ಮುನಿಗಳು ಭದ್ರಬಾಹು ಭಟ್ಟರು ದೇಹ ತ್ಯಾಗ ಮಾಡಿದ ಮೇಲೆ ಅವರು ಇಲ್ಲೇ ತ್ಯಾಗ ಮಾಡ್ತಾರೆ, ದೇಹ ತ್ಯಾಗ ಮಾಡ್ತಾರೆ.
ಹ್ಞೂ ಹ್ಞೂ
ಆದ್ದರಿಂದ ಅದಕ್ಕೆ ಚಂದ್ರಗಿರಿ ಅಂತ ಬಂತು ಅಂತ ಹೆಸರು.
ಹ್ಞೂ
ಅದನ್ನು ಆಧಾರವಾಗಿ ಇಟ್ಕೊಂಡು ಹಿಂದ್ಗಡೆದು ಏನಾಗಬೇಕು, ಮುಂದ್ಗಡೆದು ಇಂದ್ರಗಿರಿ ಅಂತ ಮಾಡಿಕೊಂಡ್ರು.
ಹ್ಞೂ
ಒಂದು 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 ಈ ಒಂದು ಓದು ಒಂದು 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 ಸಾಮ್ಯತೆಯ ಪದಗಳನ್ನು ಹೆಂಗೆ ಸೃಷ್ಟಿ ಮಾಡ್ಕೊಳ್ತಾರೆ ಅಂತ.
ಕರೆಕ್ಟ್.
ಸೊ ಆ ಥರದ್ದಾಯ್ತದು.
ಹ್ಞೂ
ಸೊ ಅದು ಇಂದ್ರಗಿರಿ ಅಂತ ಕರೆದ್ರೆ ಅದನ್ನು.
ಹ್ಞೂ
ಬಟ್ ಚಂದ್ರಗಿರಿ ಏನಿದೆ, ಚಂದ್ರಗಿರಿ ಬೆಟ್ಟ ಏನಿದೆ, ಚಿಕ್ಕ ಬೆಟ್ಟ, ಆ ಚಿಕ್ಕ ಬೆಟ್ಟನೇ ಭಾಳ ಪವಿತ್ರವಾದಂಥ ಬೆಟ್ಟ ಇವರಿಗೆ, ಜೈನರಿಗೆ.
ಹ್ಞೂ ಹ್ಞೂ
ದೊಡ್ಡ ಬೆಟ್ಟಕ್ಕೆ, ದೊಡ್ಡ ಬೆಟ್ಟ 10ನೇ ಶತಮಾನದಿಂದ ಆಚೆಗೆ ಪವಿತ್ರವಾಯ್ತದು. ಅಲ್ಲೇ ಗೊಮ್ಮಟನ ಶಿಲ್ಪ ಆಗೋವರೆಗೂ ಅಲ್ಲಿ ಯಾರೂ ಅಲ್ಲಿ ಹೋಗ್ತಾ ಇರಲಿಲ್ಲ ಬೆಟ್ಟಕ್ಕೆ.
ಹಾಗಾದ್ರೆ ನೀವು ಹೇಳಿದ ಈಗ 6ನೇ ಶತಮಾನದ ಶಾಸನ ಇರೋದು ಚಂದ್ರಗಿರಿಲಿ.
ಚಿಕ್ಕ ಬೆಟ್ಟದಲ್ಲೇ, ಚಿಕ್ಕ ಬೆಟ್ಟದಲ್ಲಿ, ಹೌದು, ಚಿಕ್ಕ ಬೆಟ್ಟದಲ್ಲೇ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ.
ಮತ್ತು ಭಾಳಷ್ಟು ಜನ ಸಲ್ಲೇಖನ ವ್ರತ ಸ್ವೀಕರಿಸಿರ್ತಕ್ಕಂಥದ್ದು ಶ್ರವಣಬೆಳಗೊಳದಲ್ಲಿ ಚಿಕ್ಕ ಬೆಟ್ಟದ ಮೇಲೆ.
ಆದರೂ ಯಾರು ಬರ್ಸಿರೋದು ಅನ್ನೋದು ಇದೆಯಾ ಸರ್ ಮಾಹಿತಿ?
ಭಕ್ತರು, ಹೌದು ಭಕ್ತರು.
ಆ ಶಾಸನನ ಈ ಜಾಗ ತುಂಬ ಚೆನ್ನಾಗಿತ್ತು ಅಂತ
ಅದು ಕವಿ ಬರೆದಿರ್ತಕ್ಕಂಥ ಶಾಸನ ಕೆತ್ತಿದ್ದಾನೆ ಅವನು, ಸಂಸ್ಕೃತ ಶಾಸನ ಅದು.
ಯಾವ ಕವಿ ಬರೆದಿರೋದು?
ಕವಿ ಯಾರು ಅಂತ ಇಲ್ಲ ಶಾಸನದಲ್ಲಿ. ಇಡೀ ಚಿಕ್ಕ ಶಾಸನಗಳಾದ್ರಿಂದ ಯಾರು ಕವಿಗಳು ಹೇಳ್ಕೊಳ್ಳೋದಿಲ್ಲ, ನಾನು ಬರೆದೆ ಅಂತ ಅದು ಮಾಡಿ ಆ ಶಾಸನದಲ್ಲಿ ಹೇಳ್ಕೊಂಡಿದ್ದಾನೆ ಅವನು.
ಆ ಜಾಗದ ವರ್ಣನೆಯನ್ನು ಅಲ್ಲಿ ಹಾಕಿದ್ದಾರೆ. ಹ್ಞೂ
ಅದು ನೀವು ಯಾರು ಬೇಕಾದ್ರೂ ನೋಡ್ಬೋದು.
ಹ್ಞೂ ಹ್ಞೂ
ಬೆಟ್ಟ ಹತ್ತಿ ಹೋದ ತಕ್ಷಣ ನಿಮ್ಗೆ ಕಟಾಂಜನದೊಳಗಡೆ ಆ ಶಾಸನ ಬರೆಸಿದ್ದಾರೆ, ಕಟಾಂಜನ ಹಾಕ್ಬಿಟ್ಟಿದ್ದಾರೆ ಶಾಸನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದೇ ಆ ಒಂದು ಶಾಸನ ಭಾಳ ಪವಿತ್ರ, ಭಾಳ ಹಿಂದಿನಿಂದ ಇರೋದ್ರಿಂದ ಅದನ್ನು ರಕ್ಷಣೆಗಾಗಿ ಅದನ್ನು ಹಾಕ್ಬಿಟ್ಟಿದ್ದಾರೆ ಅಲ್ಲಿ ಕಟಾಂಜನನ್ನು.
ಹ್ಞೂ ಹ್ಞೂ
ಸೊ ಹೀಗಾಗಿ ಚಂದ್ರಗಿರಿ ಬೆಟ್ಟ ಅಂತೇನಿದೆ, ಚಂದ್ರಗಿರಿ ಬೆಟ್ಟ ಅದು ಭಾಳ ಪವಿತ್ರವಾದಂಥ ಬೆಟ್ಟ ಜೈನರಿಗೆ.
ಹ್ಞೂ
ಗೊಮ್ಮಟೇಶ್ವರನ ಶಿಲ್ಪ ಆಗೋವರೆಗೆ ಅದೇ ಭಾಳ ಪವಿತ್ರವಾದದ್ದು.
ಹ್ಞೂ
ಗೊಮ್ಮಟೇಶ್ವರ ಶಿಲ್ಪ ಆದಮೇಲೆ ಸ್ವಲ್ಪ ಈ ಕಡೆಗೆ ಒಂದಷ್ಟು ಜನ ಡೈವರ್ಟ್ ಮಾಡ್ತಾರೆ. ಆದರೂ ಕೂಡ ಇವತ್ತಿಗೂ ಕೂಡ ತಮ್ಮ ದೇಹ ತ್ಯಾಗ ಮಾಡಬೇಕಾದ್ರೆ, ಸಲ್ಲೇಖನ ಸ್ವೀಕರಿಸಿ ದೇಹ ತ್ಯಾಗ ಮಾಡಬೇಕಂದ್ರೆ ಚಿಕ್ಕ ಬೆಟ್ಟಕ್ಕೆ ಹೋಗೋದು.
ಹ್ಞೂ ಹ್ಞೂ
ಈ ಕಡೆ ಚಿಕ್ಕ ಬೆಟ್ಟ ಅಷ್ಟು ಪವಿತ್ರವಾದದ್ದು. ಭದ್ರಬಾಹುಮುನಿಗಳಿಂದ ಕಾಲದಿಂದಲೂ ಕೂಡ ಅಲ್ಲಿ ಸಲ್ಲೇಖ ವ್ರತಗಳನ್ನು ಸ್ವೀಕರಿಸಿ ದೇಹತ್ಯಾಗ ಮಾಡಿರ್ತಕ್ಕಂಥವ್ರ ಕಥೆಗಳೇ ಇವೆ ಅಲ್ಲಿ.
ಹ್ಞೂ ಹ್ಞೂ
ಒಂದಲ್ಲ, ಸಾವಿರಾರು ಜನ ಮಾಡಿದ್ದಾರೆ ಅಲ್ಲಿ. ನಮಗಲ್ಲಿ ಸಿಗ್ತಕ್ಕಂಥ ಶಾಸನಗಳಲ್ಲಿ ಭಾಳಷ್ಟು ಶಾಸನ ಸಿಗ್ತಕ್ಕಂಥದ್ದು ವ್ರತವನ್ನು ಸ್ವೀಕರಿಸಿ ಸತ್ತಿರ್ತಕ್ಕಂಥವರ ಒಂದು ಉಲ್ಲೇಖಗಳಲ್ಲಿ ಸಿಗ್ತಕ್ಕಂಥದ್ದು.
ಹಿಂದೆ ಆ ಕಾಲದಲ್ಲಿ.
ಹೌದು, ಆ ಕಾಲದಲ್ಲಿ.
ಬಟ್ ಚಂದ್ರಗುಪ್ತ ಮೌರ್ಯಂಗೂ ಅದಕ್ಕೂ ಏನು ಅಷ್ಟು
ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನೂ ಚರ್ಚೆ ಮಾಡಬೇಕಷ್ಟೇ. ಆ ಚಂದ್ರಗುಪ್ತ ಅದ್ರ ಬಗ್ಗೆ ಚರ್ಚೆ ಆಗಿದೆ, ಗೋವಿಂದ ಪೈಗಳು ಕೂಡ ಚರ್ಚೆ ಮಾಡಿದ್ದಾರೆ ಅದ್ರ ಬಗ್ಗೆ, ಯಾವ ಚಂದ್ರಗುಪ್ತ ಇರ್ಬೋದು ಅಂತ.
ಹೆಸರು ಅದೇ ಇರೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಕೆಲವರು ಸಂಪ್ರತಿ ಚಂದ್ರಗುಪ್ತ ಅಶೋಕನ ಮೊಮ್ಮಗ ಅಂತಲೂ ಹೇಳ್ತಾರೆ.
ಹ್ಞೂ
ಅಶೋಕನ ಮೊಮ್ಮಗನ ಅಷ್ಟು ಬರೋ ಕಾಲಕ್ಕೆ ಇವರು ಭದ್ರಬಾಹು ಮುನಿಗಳಿದ್ರೆ ಅಂತಕ್ಕಂಥ ಒಂದು ಪ್ರಶ್ನೆನೂ ಬರುತ್ತೆ ಅಲ್ಲಿ.
ಮತ್ತೊಂದು ಪ್ರಶ್ನೆ.
ಬಟ್ ಸ್ಪಷ್ಟ ಆಗ್ತಾ ಇಲ್ಲ ಯಾವ ಚಂದ್ರಗುಪ್ತ ಬಂದರು ಅಂತ. ಬಟ್ ಚಂದ್ರಗುಪ್ತ ಎಂಬತಕ್ಕಂಥ ಮುನಿ ಇವ್ರ ಜೊತೇಲಿ ಬಂದ ಅನ್ನೋದು ಅಷ್ಟೇ ಮುಖ್ಯ ಅಲ್ಲಿ.
ಹ್ಞೂ
ಯಾರು ಭದ್ರಬಾಹು ಮುನಿಗಳ ಜೊತೆಲಿ ಬಂದು ಅವನು ಇಲ್ಲಿ ನೆಲೆಗೊಂಡ. ಆ ನೆಲೆಗೊಂಡಿದ್ದಕ್ಕೆ ಇಲ್ಲಿ ಒಂದು ಬೇಸಾಗಿದ್ದು ಜೈನ ಮತಕ್ಕೆ.
ಹ್ಞೂ ಹ್ಞೂ
ಭದ್ರಬಾಹು ಮುನಿಗಳು ಬಂದು ಮತ್ತೆ ವಾಪಸ್ ಹೋಗ್ಬಿಟ್ಟಿದ್ರೆ ಬಂದರೂ ಹೋದ್ರಷ್ಟೇ, ಸಮುದ್ರಗುಪ್ತನ ದಂಡಯಾತ್ರೆ ಥರ ಬಂದರೂ ಹೋದಷ್ಟೇ ಅರ್ಥ ಆಗುತ್ತೆ. ಆದರೆ ಭದ್ರಬಾಹು ಮುನಿಗಳು ತಮ್ಮ ಕೊನೆಯ ಉಸಿರನ್ನು ಇಲ್ಲಿ ಎಳೆದರು. ಜೊತೆಗೆ ಅವರ ಶಿಷ್ಯ ಚಂದ್ರಗುಪ್ತ ಮುನಿ ಕೂಡ ಇಲ್ಲೇ ಉಳ್ಕೊಂಡ್ಬಿಟ್ಟ.
ಹ್ಞೂ ಹ್ಞೂ
ಉಳ್ಕೊಂಡಿದ್ರಿಂದ ಅವನು ಇಲ್ಲೇ ದೇಹತ್ಯಾಗ ಮಾಡ್ತಿದ್ದ. ಇದು ಪವಿತ್ರವಾದಂಥ ಜಾಗ ಆಯಿತು.
ಆ ಜಾಗನೇ ಪವಿತ್ರ, ಜಾಗನೇ ಪವಿತ್ರವಾದಾಗ.
ಮತ್ತು ಜನ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ರು.
ಕರೆಕ್ಟ್.
ಅವ್ರು ಸುಮ್ಮನೆ ಬಂದು ನೋಡ್ಕೊಂಡು ಹೋಗ್ಬಿಟ್ಟಿದ್ರೆ ತಮಿಳ್ನಾಡಿನ ಈ ಇದು ಇವೆಯಲ್ಲ, ಇವತ್ತು ಇವಿವೆಯಲ್ಲ ಯಾವುದು bed rocks, rock beds ಥರನೇ ಆಗ್ಬಿಡೋದು.
ಹ್ಞೂ
ಬರ್ತಾ ಮುನಿಗಳಿದ್ದರು ಇದ್ರಂತೆ ಅಷ್ಟೇ, ಇದ್ರಂತೆ ಹೋದ್ರಂತೆ ಅಷ್ಟೇ.
ಇದ್ರಂತೆ, ಇದ್ರು ಹೋದ್ರು ಅನ್ನೋ ಥರ ಆಗೋದು.
ಬಟ್ ಇಲ್ಲಿ ಆಗಲ್ಲ, ಇದ್ದರು ಮತ್ತು ಮತ್ತೆ ಬಂದರು ಅಷ್ಟೇ, ಇಲ್ಲೇ ನೆಲ್ಕೊಂಡ್ರು, ಇಲ್ಲೇ ತಮ್ಮ ದೇಹತ್ಯಾಗ ಮಾಡಿದ್ರು ಅಷ್ಟೇ, ಪವಿತ್ರತೆ ಹೆಚ್ಚಾಯಿತು ಅಂತ ಅದನ್ನು ಇವತ್ತಿಗೂ ಕೂಡ ಆ ಒಂದು ಭಕ್ತಿ ದೃಷ್ಟಿಯಿಂದನೇ ನೋಡ್ತಕ್ಕಂಥದ್ದು ಆ ಬೆಟ್ಟವನ್ನು, ಚಿಕ್ಕ ಬೆಟ್ಟವನ್ನು.
ಇಲ್ಲೇ ಅವರು ಜೀವ ಮಾಡಿರೋದ್ರಿಂದ ಆ ಜಾಗದ ಒಂದು ಪವಿತ್ರತೆ ಹೆಚ್ಚಾಯಿತು. ಯಾಕೆಂದರೆ ಪ್ರಪಂಚದಲ್ಲೇ ಅತಿ ಎತ್ತರವಾದಂಥ ಒಂದು ಏಕಶಿಲಾ ವಿಗ್ರಹ ಅಲ್ವಾ ಗೊಮ್ಮಟೇಶ್ವರ.
ಬಹುಶಃ ಈಗ ಇವತ್ತು ಇನ್ಯಾವುದಿದೆಯೋ ಗೊತ್ತಿಲ್ಲ, ಯಾಕೆಂದರೆ ಕಾಂಪಿಟೇಷನ್ ಮೇಲೆ ಇನ್ನೂ ದೊಡ್ಡದು ಮಾಡಿಸಿರ್ಬೋದು, ಅಲ್ಲಲ್ಲ.
ಅಲ್ಲ, ಈ ಕಟ್ಟಿರೋದಲ್ದಲೇ
ಆದರೆ ಒಂದು ಕಾಲಕ್ಕಂತೂ ಅದು ಭಾಳ ದೊಡ್ಡ ವಿಗ್ರಹ, ಅದು 58 ಅಡಿ ಭಾಳ ಒಂದೇ ಏಕಶಿಲೆಯ ಒಂದು ಮಾಡಿದಂಥ ಒಂದು ಆ ಕಾಲಕ್ಕೆ ಮಾಡಿದಂಥ ಒಂದು ಶಿಲೆ ಇದೆಯಲ್ಲ, ಒಂದು ಶಿಲ್ಪ ಇದೆಯಲ್ಲ, ಅದು ಭಾಳ ಮುಖ್ಯ.
ಹೌದು, ಏಕಶಿಲಾ ವಿಗ್ರಹ. ಹೌದು, ಗ್ರೇಟ್ Great sir.
ಇವತ್ತು ಬೇರೆ ಇವತ್ತು ಟೆಕ್ನಾಲಜಿ ಇದೆ, ನೀವು ಎಲ್ಲರೂ ಅಳತೆ ಪಳತೆ ಇಟ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಆ ಕಾಲಕ್ಕೆ ಅದು ಮಾಡಿರ್ತಕ್ಕಂಥದ್ದು ಭಾಳ ದೊಡ್ಡ ಕೆಲಸ ಅದು. ಅಷ್ಟು
ಬಟ್ ಅದಕ್ಕೇನು ದಾಖಲೆ, ಇಷ್ಟು ದಿನ ಕಟ್ಟಿದ್ವಿ, ಇಂಥವ್ರು ಕಟ್ಸಿದ್ರು, ಈ ಕಟ್ಟಿದವ್ರು ಬೇಡ, ಅಟ್ಲೀಸ್ಟ್ ಶಿಲ್ಪಿ ಬೇಡ, ಬೇರೆ ದಾಖಲೆಗಳು ಏನು ಅಷ್ಟಾಗಿಲ್ಲ.
ಇಲ್ಲ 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 ದಾಖಲೆಗಳೇನಿಲ್ಲ.
ಅವ್ರೇನಾದ್ರು ಪುರಾಣ ಅಂದರೆ ಜೈನರ ಪುರಾಣಗಳಲ್ಲಿ ಅವ್ರ ಕತೆಗಳಲ್ಲಿ ಏನಾರು ಇಟ್ಕೊಂಡಿದ್ದಾರಾ? ಅದನ್ನು ಅವ್ರ ಕತೆ ಸಾಹಿತ್ಯದ ಮುಖಾಂತರ ಅವರೊಂದು ಕಟ್ಕೊಂಡಿರ್ಬೋದು
ಇರ್ಬೋದು, ಕತೆಗಳಲ್ಲಿ ಇರ್ಬೋದು, ನಾನು ಅಷ್ಟು ಇದು ಗೊಮ್ಮಟ ಬಾಹುಬಲಿ ಚರಿತ್ರೆ ಅಂತ ಬರುತ್ತೆ, ಬೇಕಾದಷ್ಟು ಚರಿತ್ರೆಗಳು ಬರ್ತಾ ಇವೆ, ಅವುಗಳಲ್ಲೇನಾದ್ರು ಹೇಳಿರ್ಬೋದು. ಆದರೆ ಈ ವಿಗ್ರಹದ ಬಗ್ಗೆ ನಮ್ಗೆ ಸಿಗ್ತಕ್ಕಂಥದ್ದು ವಿವರಗಳು ಸಿಗ್ತಕ್ಕಂಥದ್ದು ತೀರಾ ಕಮ್ಮಿ.
ಸರ್. ಅದೇ ಈಗ ಚಾವುಂಡರಾಯಿಂದಾಯಿತು, ಅವ್ರು ಕೋಲಾರದಿಂದ ಬಂದಿದ್ರ ಬಗ್ಗೆ ಎಲ್ಲ ನೀವು ಹೇಳಿದ್ರಿ.
ನೆಕ್ಸ್ಟ್
ಅದು ಕೋಲಾರನೂ ಇತ್ತು, ಮತ್ತು ತಲಕಾಡು ಒಂದಿತ್ತು. ಅದಾದಮೇಲೆ ಸ್ವಲ್ಪ ದಿನ ಮಣ್ಣೆ
ಮಣ್ಣೆ ಆಯಿತು, ಮತ್ತೆ ಮಣ್ಣೆಯಿಂದ ಮತ್ತೆ ತಲವನ ನಗರಕ್ಕೆ ಹೋದರು, ತಲಕಾಡಿಗೆ ಹೋದರು, ಮತ್ತೆ ಕೊನೆಯವರೆಗೂ ತಲಕಾಡಲ್ಲೇ ಇದ್ದರು.
ಅಂದರೆ ನಮಗೆ ಬೆಂಗಳೂರಿನ ವಿಷಯಗಳು ನಾವು ತುಂಬ ಹಿಂದಕ್ಕೆ ಹೋದರೆ ನಮ್ಗೆ ಅಲ್ಲಿಂದ ಗಂಗರ ಕಾಲದಿಂದಲೂ ನಮಗೆ ಬೆಂಗಳೂರು ಇಷ್ಟೇ ಚೆನ್ನಾಗಿತ್ತು ಬೆಂಗಳೂರು ಅನ್ನೋದು ನಮಗೆ ಕಾಣಿಸುತ್ತಲ್ಲ ಸರ್, ಗಂಗರ ಕಾಲದಿಂದಲೇ ಕಾಣಿಸುತ್ತೆ.
ಇಲ್ಲ, ಗಂಗರ ಕಾಲಕ್ಕೆ ಬೆಂಗಳೂರು ಅನ್ನೋದು ಸಣ್ಣ ಹಳ್ಳಿನೇ ಅದು.
ಹ್ಞೂ
ಇಲ್ಲೊಂದು ಸಣ್ಣದೊಂದು ಕೋಟೆ ಇತ್ತಷ್ಟೇ. ಯಾಕೆಂದರೆ ನಮಗೆ ಬೇಗೂರಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಕೆಲವು ವಿಷಯ, ಒಂದು ಶಾಸನದಲ್ಲಿ ಬೆಂಗಳೂರು ಉಲ್ಲೇಖ ಬರುತ್ತೆ. ಬೆಂಗಳೂರು, not Bengaluru, Bengaluru. ಮತ್ತು ಈ ಪ್ರದೇಶವನ್ನು ಒಬ್ಬ ಯಾರೋ ಬಾಣರ ಅಧಿಕಾರಿ ಒಬ್ಬ ಆಳ್ತಾ ಇದ್ದ, ನಾಗತ್ತರ ಎಂಬತಕ್ಕಂಥ ಅಧಿಕಾರಿ, ಅವನು ಬಾಣವಂಶದವನು.
ಹ್ಞೂ ಹ್ಞೂ ಹ್ಞೂ
ಆ ಬಾಣವಂಶದವನು ಈ ಪ್ರದೇಶವನ್ನು ಆಳ್ತಾ ಇದ್ದ ಒಬ್ಬ ಅಧಿಕಾರಿಯಾಗಿ.
ಹ್ಞೂ
ಸೊ ಅವನ ಕಾಲದಲ್ಲಿ ಈ ಪ್ರದೇಶವೆಲ್ಲ ಅವನಿಗೆ ಸೇರಿರುತ್ತೆ.
ಅಂದರೆ ಬಾಣರು ಅಂತಾರಲ್ಲ ಅವರು.
ಬಾಣರು ಅಂತ, ಬಾಣರ ಯಾವ ಆ ಬಾಣರ ವಂಶದವನು ಯಾರೋ ಒಬ್ಬ, ಬಾಣರ ನೇರವಾದ ರಾಜ ಅಲ್ಲ, ಯಾರೋ ಬಾಣ ವಂಶದವನೊಬ್ಬ ಒಬ್ಬ ಅಧಿಕಾರಿ ಇಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದ ಅಲ್ಲಿ ಬೇಗೂರಲ್ಲಿ.
ಹ್ಞೂ ಒಬ್ಬ ಹ್ಞೂ ಹ್ಞೂ ಹ್ಞೂ
ಸೊ ಬೇಗೂರು ಪ್ರದೇಶಕ್ಕೆ ಇದೆಲ್ಲ ಸೇರಿತ್ತು.
ಹ್ಞೂ
ಬೆಂಗಳೂರಿನಲ್ಲೂ ಒಂದು ಸಣ್ಣ ಕೋಟೆ ಇತ್ತು ಅವನ ಕಾಲಕ್ಕೆ.
ಹ್ಞೂ ಹ್ಞೂ
ಸಣ್ಣ ಕೋಟೆ, ಈಗ ಏನು ಕೋಟೆ ಇದೆ, ಬಹುಶಃ ಆ ಪ್ರದೇಶದನ್ನೇ ನಾವು ಇಟ್ಕೊಳ್ಬೋದು. ಯಾಕೆಂದರೆ ಕೋಟೆಗಳು ಬೀಳ್ತಾ ಇರ್ತವೆ, ಮತ್ತು ಅದೇ ಕೋಟೆನೇ ಮತ್ತೆ ಕಟ್ತಾ ಇರ್ತಾರೆ. ಸೊ ಸ್ಥಳ ಬದಲಾವಣೆ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಞೂ
ಸೊ ಅಲ್ಲಿ ಇದ್ದಂಥ ಒಂದು ಕೋಟೆಯಲ್ಲಿ, ಆ ಕೋಟೆಯ ಕಾಲದಲ್ಲಿ ಅವನ ಕಾಲದಲ್ಲಿ ಒಬ್ಬ ಹೋರಾಡಿ ಸಾಯ್ತಾನೆ.
ಅದು ಉಲ್ಲೇಖ ನಮಗೆ ಸಿಗುತ್ತೆ, ಬೆಂಗಳೂರ ಕಾಳೆಗದಲ್ಲಿ ಅಂತ ಹೇಳ್ತೇನೆ ನಾವು.
ಹ್ಞೂ
ಅದಾದಮೇಲೆ ನಮಗೆ ತಾವರೆಕೆರೆ ಶಾಸನ ಇದೆ. ತಾವರೆಕೆರೆ ಅಂದರೆ ಮಡಿವಾಳದ ಹಿಂಭಾಗದಲ್ಲಿ ಇದೆ ತಾವರೆಕೆರೆ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ ಮಡಿವಾಳದಲ್ಲಿದೆ ಸೋಮೇಶ್ವರ ದೇವಸ್ಥಾನ.
ಹ್ಞೂ
ಆ ದೇವಸ್ಥಾನದ ಗೋಡೆ ಮೇಲೆ ಬರೆದಿರ್ತಕ್ಕಂಥ ತಮಿಳು ಶಾಸನಗಳಲ್ಲಿ ಬೆಂಗಳೂರು ಅಂತ ಬರುತ್ತೆ ನಮಗೆ.
ಹ್ಞೂ ಬೆಂಗಳೂರು
ಬೆಂಗಳೂರು ಬೆಂಗಳೂರು ಅಂತ ಉಲ್ಲೇಖ ಬರುತ್ತೆ ನಮಗೆ. ಸೊ ಅಲ್ಲಿ ಬೆಂಗಳೂರಿನ ಏರಿಯಾ ಕೆಳಗಡೆ, ಅಂದರೆ ಏರಿಯಾ ಅಂದರೆ ಕೆರೆ ಕೆಳಗಡೆ ಒಂದಿಷ್ಟು ಗದ್ದೆಯನ್ನು ದಾನ ಮಾಡಬೇಕು ಕೊಡಬೇಕಂತ.
ಅದ್ಯಾವ ಕಾಲ ಟೈಮ್?
ಅದು ಹೊಯ್ಸಳರ ಕಾಲದ್ದು, ಹೊಯ್ಸಳರ ಕಾಲದ್ದು.
ಇದೆಲ್ಲ ಗಂಗರ ಕಾಲ, ಹೊಯ್ಸಳರು.
ಸೊ ಅಲ್ಲಿಂದ ಆಚೆಗೆ ವಿಜಯನಗರ ಕಾಲಕ್ಕೆ, ಬೇರೆ ಬೇರೆ ಕಾಲಕ್ಕೆ ಇದು ಒಂದು ಒಂದು ಟೌನ್ ಆಗಿ, ಅಂದರೆ ಒಂದು ವ್ಯಾಪಾರಿ ಕೇಂದ್ರವಾಗಿ ಶುರುವಾಗುತ್ತೆ.
ಹ್ಞೂ
ಅದರಲ್ಲಿ ಅವರ ಸಾಮಂತರಾಗಿ ಅಥವಾ ಅವರ ಅಮರ ಮಾಗಣಿಯ ಪಾಳೆಗಾರರಾಗಿ ಮಾಗಡಿ ಕೆಂಪೇಗೌಡರು ಬರ್ತಾರೆ.
ಕೆಂಪೇಗೌಡರ ಕುಟುಂಬ.
ಮಾಗಡಿ ಅಲ್ಲ, ಇಲ್ಲಿನ ಬೆಂಗಳೂರು ಕೆಂಪೇಗೌಡರು ಬರ್ತಾರೆ.
ಹ್ಞೂ
ಅವ್ರ ಕಾಲದಲ್ಲಿ ಇದು ಒಂದು ಒಂದು ವ್ಯಾಪಾರ ಕೇಂದ್ರವಾಗಿ ಪರಿವರ್ತಿತವಾಗುತ್ತೆ. ಅನೇಕ ಜನ ವ್ಯಾಪಾರಿಗಳು ಬಂದು ಇಲ್ಲಿ ನೆಲೆಗೊಳ್ತಾರೆ, ಮತ್ತು ವ್ಯಾಪಾರ ಶುರುವಾಗುತ್ತೆ. ಮತ್ತು ಅದರ ಒಂದಿಷ್ಟು ನಮ್ಮ ಇವತ್ತು ರಂಗಸ್ವಾಮಿ ದೇವಸ್ಥಾನದ ಒಂದು ಶಾಸನದಲ್ಲಿ ಯಾವ್ಯಾವ ಊರಿಂದ ಇಲ್ಲಿ ಬರ್ತಾಯಿದ್ರು ಒಂದು ಲೀಸ್ಟ್ ಕೊಡ್ತಾರೆ ನಮಗೆ.
ಹ್ಞೂ ಬೆಂಗಳೂರಿಗೆ.
ಯಾವ್ಯಾವ ಊರಿಂದ ಬೆಂಗಳೂರಿಗೆ ಬಂದು ವ್ಯಾಪಾರಕ್ಕೆ ಬಂದು ಹೋಗ್ತಾಯಿದ್ರು ಅಂತ. ಪೆನಗೊಂಡೆ, ರತ್ನಗಿರಿ, ಮತ್ತು ಈ ಕಡೆ ತಮಿಳ್ನಾಡಿನಲ್ಲಿರ್ತಕ್ಕಂಥ ಕೆಲವು ಊರುಗಳು ಎಲ್ಲ ಈ ಹೆಸರುಗಳೆಲ್ಲ ಸುತ್ತಮುತ್ತ ಹೇಳ್ತಾರೆ.
ಸರಿ, ಗಂಗರದು ಈ ಮೂರು ಜಾಗಗಳು ಗಂಗರ ಕಾಲದಿಂದಲೇ ಬೆಂಗಳೂರು ಚಿಕ್ಕದಾಗಿ ಬೆಳೀತಾ ಬೆಳೀತಾ ಎವಾಲ್ವ್ ಆಗ್ತಾ ಬಂತು ಅಂತ.
ಅಷ್ಟೇ ಬೆಳೀತಾ ಬೆಳೀತಾ ಯಾವಾಗ ಆಗ್ತಾ ಬಂತು. ಅದು ಮುಂದೆ ಮುಂದೆ ಯಾವಾಗ ಇಂಡಸ್ಟ್ರಿಯಲ್ ಟೌನ್ ಆಯಿತು, ಮಿಲ್ಟ್ರಿ, ಮೊದಲು ಮಿಲ್ಟ್ರಿ ಸ್ಟೇಷನ್ ಆಗಿದ್ದಿದ್ದು.
ಹ್ಞೂ ಹ್ಞೂ
ಮಿಲ್ಟ್ರಿ ಸ್ಟೇಷನ್ ಆದಾಗ ಏನಾಯಿತು ಅಂದರೆ, ಈ ಪೂರ್ವ ಕಡೆಯಿಂದ, ಈ ಅರ್ಕಾಟ್ ಕಡೆಯಿಂದ ಭಾಳ ಜನ ಬಂದ್ಬಿಟ್ರು. ಅರವರು ಅಂತ, ಅವರನ್ನು ತಮಿಳರು ಅಂತ ಹೇಳೋದಿಲ್ಲ, ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ರಿ.
ಹ್ಞೂ ಹ್ಞೂ
ಅರ್ಕಾಟ್ ಕಡೆಯಿಂದ ಬಂದಂಥವರು ಅರವರು, ಅರವ ಭಾಷೆ ಮಾತಾಡ್ತಾಯಿದ್ದರು ಅಂತ.
ಅರವರು.
ಅರವಕಾಡು, ಅರವಕಾಡು ಎನ್ನುವುದೇ ಅರಕಾಟು.
ಹ್ಞೂ ಹ್ಞೂ
ಆ ಅರವಕಾಡಿಂದ ಬಂದವರು ಅರವರು ಇವರು. ಆ ಅರವರು ಭಾಳ ಜನ ಬರ್ತಾರೆ, ಯಾರು ಮಿಲ್ಟ್ರಿ ಜೊತೆಲಿ ಬರ್ತಾರೆ. ಬಂದಂಥವ್ರು ಮಿಲ್ಟ್ರಿಗೆ ಸೇವೆ ಮಾಡೋದಕ್ಕಾಗಿ ಕುದುರೆಗಳು ಮೇಯಿಸೋದಿರ್ಬೋದು, ಇನ್ನೊಂದಿರ್ಬೋದು, ಅವರ ಸೇವೆ ಮಾಡೋದಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದಕ್ಕಾಗಿ ಅಲ್ಲಿ ಬಂದಂಥ ಜನ ಒಂದು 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 ಏನು ಜನ ಬರ್ತಾರೆ ಅವರನ್ನು ಅರೂರು ಅಂತ ಕರೀತಾರೆ. ಅವರೆಲ್ಲ ಬೆಂಗಳೂರಿನ ಪೂರ್ವ ಭಾಗದಲ್ಲಿ ನೆಲೆಗೊಳ್ತಾರೆ.
ಹ್ಞೂ ಹ್ಞೂ
ಸೊ ಅದೊಂದು ಇವತ್ತಿಗೂ ಕೂಡ ಅವರ ಒಂದು ಸೆಟಲ್ಮೆಂಟ್ ಜಾಸ್ತಿ ಚೆನ್ನಾಗಿರೋದು ಅಲ್ಲೇ ಪೂರ್ವಕಾಲ ಬೆಂಗಳೂರಿನ ಪೂರ್ವದಲ್ಲಿ ಮಿಲ್ಟ್ರಿ ಜೊತೆಗೇನೆ ಮಿಲ್ಟ್ರಿ ಇರುತ್ತೆ, ಮಿಲ್ಟ್ರಿ ಪಕ್ಕದಲ್ಲೇ ಅವರು ಊರುಗಳು ಮಾಡಿಕೊಟ್ಟು ಕಟ್ಕೊಂಡು ಅಲ್ಲಿರ್ತಾರೆ ಅವರು.
ಹ್ಞೂ ಹ್ಞೂ ಅಂದರೆ ಬೆಂಗಳೂರು ಅಂದರೆ ಆಗ ಸೈನ್ಯಗಳನ್ನು ತಯಾರು ಮಾಡ್ತಿದ್ದ ಜಾಗ ಅಂತ.
ಅಲ್ಲ, ಸೈನಿಕರನ್ನು ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಶ್ರೀರಂಗಪಟ್ಟಣದಲ್ಲಿದ್ದಂಥ ಸೈನ್ಯವನ್ನು ಅಲ್ಲಿ ಮಲೇರಿಯಾ ಬಂದುಬಿಡುತ್ತೆ.
ಹ್ಞೂ
ಆ ಮಲೇರಿಯಾ ಬಂದಿದ್ದರಿಂದ ಏನು ಮಾಡ್ತಾರೆ ಮಹಾರಾಜರು, ಇಲ್ಲಿ ಜಾಗ ಕೊಡ್ತಾರೆ 7,000 ಎಕರೆ.
ಹ್ಞೂ ಹ್ಞೂ
ಎಲ್ಲಿ ಬೆಂಗಳೂರಿನ ಇದು ಈಗೇನು ಕಂಟೋನ್ಮೆಂಟ್ ಇದೆ, ಹೌದು, ಏನು ಕಂಟೋನ್ಮೆಂಟ್ ಇದೆ ಅಲ್ಲಿ ಜಾಗ ಕೊಡ್ತಾರೆ ಅವರು.
ಮೈಸೂರು ಮಹಾರಾಜರು.
ಆ ಜಾಗಕ್ಕೆ ಶಿಫ್ಟ್ ಮಾಡ್ತಾರೆ ಇವ್ರನ್ನ, ಸೈನ್ಯವನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದು ವಿಸ್ತಾರ ಮಾಡ್ಕೊಂಡು ಇನ್ನೂ ಒಂದಷ್ಟು ಜಾಗ ತೊಗೊಂಡು ಇವರು ದೊಡ್ಡ ಇದನ್ನು ಕಟ್ಬಿಡ್ತಾರೆ. ಆ ಸೈನ್ಯದ ಒಂದು ಜಾಗಗಳನ್ನೇ ಕಟ್ಕೊಳ್ತಾರೆ ಇವರು. ಅಗರ ಪ್ಲೈನ್ಸ್ ಅವೆಲ್ಲ ಕಟ್ಕೊಂಡು ಸ್ವಲ್ಪ ದೊಡ್ಡದಾಗೆ ಮಿಲ್ಟ್ರಿ ಬೇಸ್ ಮಾಡ್ಕೊಳ್ತಾರೆ ಅವರು.
ಹ್ಞೂ ಹ್ಞೂ
ಯಾಕೆಂದರೆ ಮಿಲ್ಟ್ರಿ ಬೇಸ್ ಯಾಕೆ ಬೇಕಾಯಿತು ಅಂದರೆ ಅವ್ರಿಗೆ ಒಂದು ಆಯಕಟ್ಟಿನ ಜಾಗ ಬೇಕಾಗಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಮೈಸೂರು ಏನು ಮಹಾರಾಜರು ಏನಾದರೂ ಮಿಸುಕಿದ್ರೆ ಅವ್ರನ್ನ ಒಡೆಯೋದಕ್ಕೂ ಬೇಕಾಗಿತ್ತು. ಮತ್ತು ಅದನ್ನು ಒಂದು ಸೈನ್ಯದ ಕೇಂದ್ರ ಮಾಡಿಕೊಂಡ್ರೆ ಎಲ್ಲ ಕಡೆಯೂ ಅದನ್ನು ಕಳಿಸೋದಕ್ಕೆ ಅಧಿಕಾರ ಸಿದ್ಧತೆ ಬೇಕಾಗಿತ್ತು. ಅದಕ್ಕೇನು ಮಾಡ್ತಾರೆ ಅವರು, ಇದನ್ನು ಮಿಲ್ಟ್ರಿ ಬೇಸ್ ಮಾಡಿಕೊಡ್ತಾರೆ ಬ್ರಿಟಿಷರು.
ಯಾರು ಮಾಡ್ಕೊಂಡಿದ್ದು ಅಂದರೆ British military base. ಹ್ಞೂ
ಅವಾಗೇನಾಗುತ್ತೆ, ಮಿಲ್ಟ್ರಿ ಬೇಸ್ ಮಾಡ್ಕೊಂಡ ಸನ್ನಿವೇಶದಲ್ಲಿ ಈ ವಲಸೆ ಮತ್ತೆ ಬರುತ್ತೆ, ಒಂದು ದೊಡ್ಡ ವಲಸೆ ಬರುತ್ತೆ.
ಹ್ಞೂ ಹ್ಞೂ
ಅದು ಮೇಯ್ನ್ ಇವರು ಬರ್ತಕ್ಕಂಥದ್ದು ಯಾರು? ತಮಿಳರು.
ತಮಿಳರು.
ತಮಿಳರು ವಲಸೆನೇ ದೊಡ್ಡದದು
ಹ್ಞೂ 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 ಅವರು ಬ್ರಿಟಿಷರ ಕಾಲದಲ್ಲಿ because ಆಫ್ the army ಅಂತಲೇ ಬಂದಿರೋದು.
ಬರ್ತಕ್ಕಂಥದ್ದು. ಹೌದು, ಆರ್ಮಿ, ಹೌದು, ಆರ್ಮಿ ಸೇವೆಗಾಗಿ ಬಂದವರೇ ಇವರು ಆರಂಭದಲ್ಲೆಲ್ಲ.
ಹ್ಞೂ
ಮೊದಲು ಯಾರುಗಳಿರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಸಪ್ಲೈ ಮಾಡೋರು ಆರ್ಮಿಗೆ, ಊಟ ಸಪ್ಲೈ ಮಾಡೋರು ಇರ್ಬೋದು, ಇವೆಲ್ಲ ಈ ಥರ ಬೇರೆ ಬೇರೆ ಕಸಗಳಿಗಾಗಿ ಬರ್ತಾರೆ.
ಹ್ಞೂ ಹ್ಞೂ
ಅದೇ ಅಜಾಮರಿಂದ ಮೊದಲ್ಕೊಂಡು ಬರ್ತಾರೆ ಅವರು ಆ ಕಡೆಯಿಂದ.
ಹ್ಞೂ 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 ಹ್ಞೂ
ಸೊ ಅದೊಂದು ವಲಸೆ. ಅದಾದಮೇಲೆ ಇಂಡಸ್ಟ್ರಿಗೆ ಬರುತ್ತೆ. ಇಂಡಸ್ಟ್ರೀಸ್ ಎಲ್ಲಿ ಬರುತ್ತೆ? ಮೊಟ್ಟ ಮೊಟ್ಟ ಮೊದಲಿಗೆ ಪೂರ್ವಕ್ಕೆ ಬರ್ತವೆ ಅವು.
ಹ್ಞೂ
HAL ಮೊದಲು ಬರೋದು HAL 1928ರಲ್ಲಿ.
ಹ್ಞೂ
ಆಗೊಂದು ಮತ್ತೆ ಇನ್ನೊಂದು ವಲಸೆ ಬರುತ್ತೆ.
ಹ್ಞೂ
ಕೆಲಸಗಾರರು ಬೇಕು, ಇಲ್ಲಿನವರು ಕೆಲಸಗಾರರು ಇರಲಿಲ್ಲ ಸರಿಯಾಗಿ.
ಕರೆಕ್ಟ್ ಕರೆಕ್ಟ್.
ಸೊ ಹಾಗೆ ಅದಕ್ಕೆ ಮಾಡ್ತಾರೆ, ತಮಿಳ್ನಾಡಿನಿಂದ ಬೇರೆ ಆಂಧ್ರದಿಂದ ಜನ ಬರ್ತಾರೆ ಅಲ್ಲಿ, ಮತ್ತೆ ಅಲ್ಲಿಗೆ ಬರ್ತಾರೆ, ಅಲ್ಲಿ ಸೆಟ್ಲ್ ಆಗ್ತಾರೆ. ಮತ್ತು ಬೇರೆ ಉದ್ದೇಶಗಳಿಗೆ, ವ್ಯವಸಾಯದ ಉದ್ದೇಶಗಳಿಗೆ ಬಂದಂಥವ್ರು ಭಾಳ ಹಿಂದಿನೇ ಬರ್ತಿರ್ತಾರೆ, ಈಗಿನ ಹಿಂದೆನೇ ಬಂದಿರ್ತಾರೆ.
ಹಿಂದೆನೇ ಬಂದಿರ್ತಾರೆ.
ತೆಲುಗು ಮಾತಾಡ್ತಕ್ಕಂಥ ಜನ ವ್ಯವಸಾಯನೇ ನಂಬ್ಕೊಂಡು ಬರ್ತಾರೆ ಅವರೆಲ್ಲ.
ಹೌದು ಹೌದೌದು.
ಈ ಕಡೆ ಫಲವತ್ತಾದ ಜಮೀನುಗಳನ್ನು ಇದು ಮಾಡಿಕೊಂಡು ಗಿಡ ಗಂಟೆ ಕಡಿದು ಊರುಗಳು ಮಾಡಿಕೊಂಡು. ಸೊ ಈಗ ಈ ಥರ ಅದು ಬೆಳೀತಾ ಹೋಗುತ್ತೆ. 20-30 ನಂತರ ಅದಕ್ಕೇನು ಅಡೆತಡೆ ಏನಿಲ್ಲ. ಯಾಕೆಂದರೆ ಇಂಡಸ್ಟ್ರೀಸ್ ಬೆಳೀತೀವಿ, ಯಾವಾಗ ಬೆಳೆಯೋಕ್ಕೆ ಶುರುವಾಯಿತೋ ಸಹಜವಾಗಿ ಊರೂ ದೊಡ್ಡದಾಗ್ತದೆ.
ಹ್ಞೂ ಹ್ಞೂ ಸರ್, ಅದೇ ಈ ಗಂಗರು ಕಾಲದಲ್ಲಿ, ಯಾಕಂದ್ರೆ ಗಂಗರು ಇದ್ದಂಥ ತಲಕಾಡು ನಾವು ಆ ಕಡೆ ಏನು ನೋಡ್ತೀವಿ, ನೀಲಗಿರಿ ಫಾರೆಸ್ಟು ಆ ಸೈಡ್ಗೆಲ್ಲ ನಾವು ನೋಡ್ತೀವಿ, ಆ ಕಡೆಗೆ ಹೋದಷ್ಟು ಅತಿ ಹೆಚ್ಚು ಆನೆಗಳಿರುವಂಥ ಜಾಗ. ಮತ್ತು ಕನ್ನಡ ಸಾಮ್ರಾಜ್ಯದಲ್ಲೂ ನಾವು ನೋಡಿದ್ರೆ ಎಲ್ಲ ರಾಜರುಗಳಲ್ಲೂ ಆನೆಗಳ ಬಳಕೆ ಹೆಚ್ಚಾಗಿತ್ತು. ವಿಜಯನಗರದ ಕಥೆಗಳಲ್ಲಾಗಲಿ 550 ಆನೆ, 1550 ಆನೆ ಸಾಕ್ಸಿದ್ರಿಂದ ಹಿಡಿದು, ಸೊ ಗಂಗರು ಆನೆಗಳನ್ನು ಪಳಗಿಸ್ತಾ ಇದ್ದಿದ್ದು ಆಗಲಿ, ಆನೆಗಳ ಶಾಲೆಗಳನ್ನು ಶುರು ಮಾಡಿದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾತಾಡ್ತಾರಲ್ಲ ಸರ್, ಅದ್ರ ಬಗ್ಗೆ ಏನಾದರೂ ದಾಖಲೆಗಳೇನು ಸಿಕ್ಕಿದೆ?
ಇಲ್ಲ, ಅದ್ರ ಬಗ್ಗೆ ಏನು ನಮಗೆ ಸಿಗೋದಿಲ್ಲ. ಇಲ್ಲ ಇಲ್ಲ ಸಿಗೋದಿಲ್ಲ. ಒಂದೇ ಒಂದು ಕೆಲಸೂರಲ್ಲಿ ಒಂದು ಕಲ್ಲು ಸಿಕ್ಕಿದೆ.
ಹ್ಞೂ
ಆದರೆ ಇತ್ತೀಚೆಗೆ ಮತ್ತೆ ಹೋಗಿ ಸ್ವಲ್ಪ ಅದ್ರ ಬಗ್ಗೆ ಕೆಲಸ ಮಾಡಿ ಬಂದವರೆ ನಮ್ಮ ಪವನ್ ಮೌರ್ಯ ಚಕ್ರವರ್ತಿ ಅಂತ ಹುಡುಗ.
ಹ್ಞೂ ಹ್ಞೂ
ಅಲ್ಲೊಂದು ಆನೆಯ ಕೆಡ್ಡದ ಒಂದು ಚಿತ್ರ ಸಿಕ್ಕಿದೆ. ಬಟ್ ಯಾವ ಕಾಲದ್ದು ಅಂತ ಹೇಳೋದು ಕಷ್ಟ ಆಗುತ್ತೆ.
ಹ್ಞೂ
ಅದು ಬಿಳಿ ಕಲ್ಲ ಮೇಲೆ ಅಗಲವಾದ ಚಪ್ಪಡಿ ಮೇಲೆ ಚಪ್ಪಡಿಯಲ್ಲಿ ಬರೆದಿದ್ದಾರೆ ಅವರು. ಒಂದು ಶಿಲ್ಪನ ಬಿಡಿಸಿದ್ದಾರೆ, ಶಾಸನ ಇಲ್ಲ ಅಲ್ಲಿ.
ಹ್ಞೂ ಹಾಂ ಹಾಂ
ಬರೀ ಒಂದು ವೃತ್ತಗಳಿದೆಯಲ್ಲ, ಆ ವೃತ್ತಗಳಲ್ಲಿ ಆನೆಗಳನ್ನು ಹೇಗೆ ಹಿಡಿತಾ ಇದ್ರಿ ಅಂತಕ್ಕಂಥದ್ದು ಅದೊಂದು ಚಿತ್ರ.
ಹೆಂಗೆ ಕೆಡ್ಡ ತೋಡ್ತಿದ್ರು ಅಂತ.
ಇಡೀ ಬಹುಶಃ ಭರತಖಂಡದಲ್ಲಿ ಅದೊಂದೇ ಇರಬೇಕು ಅನಿಸುತ್ತೆ ಸಿಕ್ಕಿರೋದು ಈ ಥರ ಕೆಡ್ಡದ್ದು.
ಹಾಂ ಹಾಂ ಎಲ್ಲಿ ಅಂತ ಹೇಳಿದ್ರೆ ಅದು ಸಿಕ್ಕಿದ್ದು ಕೆಲಸೂರು ಅಂತ.
ಕೆಲಸೂರು ಅಂತ, ಗುಂಡ್ಲುಪೇಟೆ ತಾಲೂಕು ಕೆಲಸೂರು.
ಹಾಂ ಹಾಂ ಅಲ್ಲಿ ಆನೆ ಕೆಡ್ಡ ತೋಡೋದ್ರ ಬಗ್ಗೆ ಒಂದು ಚಿತ್ರ ಬಂಡೆ ಮೇಲೆ ಕೆತ್ತಿರೋದಾ?
ಹೌದೌದು ಹೌದು, ಇಲ್ಲ ಚಪ್ಪಡಿ, ಹೌದು, ಚಪ್ಪಡಿ ಮೇಲೆ ತಂದು ಅದು ಊತಿದ್ದಾರೆ, ಊತಿಬಿಟ್ಟು ಅದ್ರ ಮೇಲೆ ಕೆತ್ತಿದ್ದಾರೆ, ಅದನ್ನು ಕೆತ್ತಿದ್ದಾರೆ ಶಾಸನ ಥರನೇ ಊತು.
ಶಿಲೆನೇ ಹಾಗಾದರೆ, ಶಾಸನ ಥರ
ಅದನ್ನು ಶಿಲ್ಪ ಬಿಡಿಸಿದ್ದಾನೆ ಅವನು, ಶಿಲ್ಪದಲ್ಲಿ ಬಿಡಿಸಿದ್ದಾನೆ, ಕೆಡ್ಡದ ಶಿಲ್ಪ.
ಶಿಲ್ಪ
ಎಲ್ಲೂ ನಮಗೆ ಇನ್ನೆಲ್ಲೂ ಸಿಗೋದಿಲ್ಲ ನಿಮಗೆ ಬಹುಶಃ ಆ ಥರ ಕೆಡ್ಡದ ಶಿಲ್ಪ.
ಹಾಗಾದ್ರೆ ಅಲ್ಲಿ ಇತ್ತು ಅನ್ನೋ ಥರ ಊಹಿಸ್ಕೋಬೋದು.
ಹೌದು ಹೌದು, ಅಲ್ಲೆಲ್ಲಿ ಹಿಡಿತಾ ಇದ್ರು ಅಂತ ಅಷ್ಟೇ.
ಈಗಲೂ ಅಲ್ಲಿ ನಡೆಯುತ್ತಲ್ಲ ಸರ, ಈಗಲೂ ನಡೆಯೋದೆಲ್ಲ ಅಲ್ಲೇ ಮೇಯ್ನಾಗಿ.
ಹಿಡಿತಾರೆ, ಹೆಗ್ಗಡದೇವನಕೋಟೆಯಲ್ಲಿ ಹಿಡಿತಾರಲ್ಲ, ಹೆಗ್ಗಡದೇವನಕೋಟೆ ಗುಂಡ್ಲುಪೇಟೆ ಮಧ್ಯದಲ್ಲೇ ಹಿಡಿತಕ್ಕಂಥದ್ದು ಆನೆಗಳು ಹಿಡಿತಕ್ಕಂಥದ್ದು.
ಹೌದು ಹೌದು ಹೌದು.
ನಾವು ಅಂದ್ಕೊಳ್ತೀವಿ ನಮಗೇನು ನಮ್ಮ ಹಿಂದಿನವ್ರಿಗೆ ಏನು ನೆನಪಿಲ್ಲ ಅಂತ. ಆ ಶಾಸನದಲ್ಲಿ ಅವನು ಹಿಂದೆ ಮೌರ್ಯರು ಕಳಿಂಗವನ್ನು ಬಂದು ಗೆದ್ದು ಹಾಳು ಮಾಡಿದ್ರಲ್ಲ, ಆ ನೆನಪು ಅವ್ರಿಗಿರುತ್ತೆ ಇನ್ನೂ. ಇವನ ಕಾಲಕ್ಕೂ ಇವನು 200 ವರ್ಷ ಆದಮೇಲೆ, ಅಶೋಕನ ಹತ್ರ 200 ವರ್ಷ ಆದಮೇಲೆ ಬಂದವನು ಇವನು, ಯಾರೋ ಖಾರವೇಲ.
ಹ್ಞೂ ಹ್ಞೂ
ಅವನಿಗೆ ಆ ನೆನಪಿರುತ್ತೆ ಅವನಿಗೆ. ಆ ಒಂದು ಇದರಲ್ಲಿ ಆತ ಆ ರಿವೆಂಜ್ ತೀರಿಸ್ಕೊಳ್ತಾನೆ. ಪಾಟ್ಲಿಪುರಕ್ಕೆ ಸೈನ್ಯ ತೆಗೆದುಕೊಂಡೋಗಿ ಅದನ್ನು ಸುಡ್ತಾನಂತೆ ಅವನು.
ಹ್ಞೂ
ಅಶೋಕ ಅಪ್ಪಿತಪ್ಪಿಯೂ ಕಳಿಂಗದಲ್ಲಿ ಹಾಕ್ಸಿರ್ತಕ್ಕಂಥ ತನ್ನ ಶಾಸನಗಳಲ್ಲಿ ಕಳಿಂಗದಲ್ಲಿ ನಡೆದಂಥ ಮಾರಣಹೋಮದ ಬಗ್ಗೆ ಆಗಲಿ, ಕಳಿಂಗದ ಮೇಲೆ ಯುದ್ಧ ಮಾಡಿದ್ದು ಗೆದ್ದಿದ್ದನ್ನಾಗಲಿ ಅವನು ಹೇಳ್ಕೊಳ್ಳೋದಿಲ್ಲ.
ಹ್ಞೂ
ಅವನು ಆ ಶಾಸನ ತೆಗೆದುಬಿಟ್ಟವನೇ.
ಹ್ಞೂ ಹ್ಞೂ ಹ್ಞೂ
ಸಮುದ್ರಗುಪ್ತ ರಾಜನಾದಮೇಲೆ ಅವನು ಅಲಹಾಬಾದ್ ಸ್ತಂಭ ಶಾಸನ ಮೇಲೆ ಬರ್ಸ್ಬಿಟ್ಟವನೇ.
ಹ್ಞೂ
ವಾಸ್ತವವಾಗಿ ಅಶೋಕನ ಶಾಸನ, ಅಶೋಕನ ಸ್ತಂಭ ಅದು.
ಹ್ಞೂ
ಅಶೋಕನ ಸ್ತಂಭದ ಮೇಲೆ ಇವನು ಶಾಸನ ಬರ್ಸ್ಬಿಟ್ಟ ಅವನು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಸನ್ನತಿಯ ಭಾಳ ಪ್ರಮುಖವಾದಂಥ ಒಂದು ಅಟ್ರಾಕ್ಷನ್ ಅಂದರೆ ಅಶೋಕನ ಶಿಲ್ಪ ಸಿಕ್ಕಿರ್ತಕ್ಕಂಥದ್ದು. ಸನ್ನತಿ ಸ್ತೂಪವು ಭಾಳ ಭಾಳ ಪ್ರಮುಖವಾದಂಥ ಒಂದಿದು, ಅದು ಕೊಡ್ಬೋದಾದಂಥ ಒಂದು ಪ್ರಾಮುಖ್ಯತೆ ನಮ್ಮ ಕರ್ನಾಟಕದಲ್ಲಿ ಕೊಡಲಿಲ್ಲ.
ಹ್ಞೂ
ಕಾಲವನ್ನು ಹೇಳುವಾಗ ಐಹೊಳೆ ಶಾಸನದಲ್ಲಿ ಬರೀ ಶಕವರ್ಷವನ್ನು ಹೇಳೋದಿಲ್ಲ, ಮಹಾಭಾರತ ಯುದ್ಧ ಮುಗಿದ ಇಷ್ಟು ವರ್ಷಗಳಾದಮೇಲೆ ಅಂತ ಹೇಳ್ತಾನೆ.
ಹ್ಞೂ. ಓ ಸೂಪರ್.
ನಿಮಗೆ ಎಲ್ಲೂ ಕೂಡ ಇಷ್ಟೊಂದು ಬಿಡಿ ಶಾಸನ ಸಿಕ್ಕಿಲ್ಲ ಯಾವ ಇಡೀ ಭರತಖಂಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದಷ್ಟು.